Naleen Kumar Kateel ಅವರು ನಂಬರ್ ಒನ್ ಸಂಸದರು, ಹೌದಾ?
ನೋಡಿ, ನಾನೆಲ್ಲೂ ನಂಬರ್ ಒನ್ ಸಂಸದ ಅಂತ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. ಫಸ್ಟ್ ಎರಡು ಸಾವಿರದ ಹದಿನಾಲ್ಕರ ಸುಮಾರು ಮಾರ್ಚಲ್ಲಿ, ಫೆಬ್ರವರಿ ಇಲೆಕ್ಷನ್ಗೆ ಮುಂಚೆ ಒಂದು ಟೈಮ್ಸ್ ಆಫ್ ಇಂಡಿಯಾದ ಸರ್ವೆ ಮಾಡಿದರು ಇಡೀ ದೇಶದಲ್ಲಿ.
ಓಕೆ ಓಕೆ
ಅದರಲ್ಲಿ ಅವರು ಕೇವಲ ಅನುದಾನ ಅಂತಲ್ಲ, ಕ್ರಿಯಾಶೀಲತೆ, ಲೋಕಸಭೆಯಲ್ಲಿ ಭಾಗವಹಿಸಿರುವಂಥದ್ದು, ಕ್ವಶನ್ ಕೇಳಿರುವಂಥದ್ದು, ಮತ್ತು ಹಾಜರಾತಿ, ಮತ್ತು ಗ್ರಾಮ ಗ್ರಾಮಗಳಿಗೆ ಭೇಟಿ, ಮತ್ತು ನಮ್ಮದೇ ಆಗಿರುವಂಥದ್ದು ಲೋಕಸಭಾ ಸದಸ್ಯರಿಗೆ ಇದಿದೆ, ನಾವು ರಿವ್ಯೂ ಮೀಟಿಂಗ್ ಮಾಡಬೇಕು, ಸಿ ನಮ್ಮ ಕಮಿಟಿ ಟೂರ್ಗಳಿದೆ, ಕಮಿಟಿ ಮೀಟಿಂಗ್ಗಳಿದೆ, ಇದೆಲ್ಲ ಭಾಗವಹಿಸಿದ್ದನ್ನು ನೋಡಿ ಆಗ ನನಗೆ ಆರನೇ ಸ್ಥಾನ ಕೊಟ್ಟರು.
ಓಕೆ ಓಕೆ ಹ್ಮ್ ಓಕೆ ಆರನೇ ಸ್ಥಾನ.
ಆರನೇ ಸ್ಥಾನ ಕೊಟ್ಟರು ಎರಡು ಸಾವಿರದ ಹದಿನಾಲ್ಕರಲ್ಲಿ.
Okay yes yes yes
ಆ ಫಸ್ಟ್ ನನ್ನ ಎದುರು. ಎರಡನೇದರಲ್ಲಿ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಯ್ಕೆ ಆದೆ. ಎರಡು ಸಾವಿರದ ಹದಿನಾರರಲ್ಲಿ ಒಂದು ವಿಜಯವಾಣಿ ಪತ್ರಿಕೆಯವರು ಸರ್ವೆ ಮಾಡಿದರು.
ಓಕೆ
ಸರ್ವೆ ಮಾಡಿ ಎಲ್ಲ ಮಾಡಿ ಅವರು ಬರೆದರು, ನಂಬರ್ ಒನ್ ಸಂಸದ, ಕರ್ನಾಟಕ ರಾಜ್ಯದಲ್ಲಿ ನಂಬರ್ ಒನ್ ಸಂಸದ, ಅತಿ ಹೆಚ್ಚು ಅನುದಾನ ಬಳಕೆ ಮಾಡಿದ್ದಾರೆ, ಅದೆಲ್ಲ ಪತ್ರಿಕೆ ಮಾಡಿದ್ರು.
ಓಕೆ yes
ಈಗ ಮೊನ್ನೆ ಬಳಪದೊಂದು ಸರ್ವೆ ಮಾಡಿದರು ಒಂದು ಯೂನಿವರ್ಸಿಟಿಯವರು ಮಾಡಿ ಹೇಳಿದರು, ರಾಜ್ಯದಲ್ಲಿ ಅತಿ ಹೆಚ್ಚು ಅನುದಾನಗಳ ಬಳಕೆ ಬಾಕಿ ಆದರ್ಶ ಗ್ರಾಮದ ಅದಕ್ಕೆ ಅದರದ್ದೇ ನಾರ್ಮ್ಸ್ ಇದೆ, ಆ ನಾರ್ಮ್ಸಲ್ಲಿ ಮಾಡಿದವರು, ನಾರ್ಮ್ಸ್ ಖಾಲಿ ಹಣ ಹಣ ಖರ್ಚು ಮಾಡಿದ್ದಲ್ಲ, ಆ ಗೈಡ್ಲೈನ್ ಪ್ರಕಾರ ಮಾಡಿದವರಲ್ಲಿ ಅತಿ ಹೆಚ್ಚು ಒಳ್ಳೆಯ ಕೆಲಸ ಆಗಿರುವಂಥ ನಳಿನ್ ಕುಮಾರ್.
ಹೌದು ಹೌದು, ಆದರ್ಶ ಗ್ರಾಮ. ಓಕೆ
ಅದು ನಾನು ಹೇಳಲಿಲ್ಲ, ಈ ಮೂರನ್ನು ನಾನು ಹೇಳಲಿಲ್ಲ, ಒಂದು ಪತ್ರಿಕೆಗೆ ಜವಾಬ್ದಾರಿಯುತ ಪತ್ರಿಕೆಗಳು ಹೇಳಿದ್ದಾವೆ.
ಓಕೆ ಓಕೆ
ಹಾಗಾಗಿ ಅವರು ಹೇಳಿದ್ದಾರೆ, ಸರ್ವೆ ಮಾಡಿ ಹೇಳಿದ್ದಾರೆ. ನಾನು ಯಾಕೆ ನಾನು ಅದನ್ನು ಸಾಧನೆ ಅಂತ ತಿಳ್ಕೊಳ್ಳೋದಿಲ್ಲ, ನನಗೆ ಅದು ಮಾನದಂಡ, ಇನ್ನಷ್ಟು ಬೆಳೀಲಿಕ್ಕೆ
ಹ್ಮ್ yes okay okay
ಅದನ್ನು ಇಟ್ಕೊಂಡು ಇನ್ನಷ್ಟು ಬೆಳಿಬೋದು ನಾನು, ಇನ್ನು ಅದಕ್ಕಿಂತ ಚೆನ್ನಾಗಿ ಹೇಗೆ ಮಾಡಬೇಕು ಅಂತ ನೋಡಲಿಕ್ಕೆ ಅದು ನನಗೆ ಮಾನದಂಡ ಅಂತ ತಿಳ್ಕೊಂಡು.
okay ಓಕೆ ಜವಾಬ್ದಾರಿಯುತ ಪತ್ರಿಕೆಗಳು ಹೇಳುತ್ತೆ ನಂಬರ್ ಒನ್ ಸಂಸದ ಅನ್ನುವಂಥದ್ದು. ಅದೇ ಅನೇಕ ಜನರು ಹೇಳ್ತಾರೆ, ನಮ್ಮ ಏನು ಪ್ರತಿಪಕ್ಷದ ನಾಯಕರಾಗಿರ್ಬೋದು ನಂಬರ್ ಒನ್ ಸಂಸದರಲ್ಲ, ಏನ್ ಕೆಲಸ ಮಾಡಿಲ್ಲ. ತಮ್ಮ ಉತ್ತರ?
ನೋಡಿ, ರಾಜಕಾರಣದಲ್ಲಿ ಒಬ್ರಿಗೊಬ್ಬರು ದೂರುದು ಇದೆಲ್ಲ ಇರ್ತಕ್ಕಂಥದ್ದು.
ಓಕೆ
ನಾನು ನಂಬರ್ ಒಂದು ಅಂತ ಅವರು ಒಪ್ಕೊಂಡ್ರೆ ನಾಳೆ ಕೆಲಸ ಮಾಡೋದು ಹೇಗೆ ಅವರು?
ಹ್ಮ್
ಸ
ಟೋಟಲ್ ಆಗಿ Naleen Kumar Kateel ಅವರು ಎಷ್ಟು ಅನುದಾನ ತಂದಿದ್ದೀರಾ ಅಂಡ್ ಎಷ್ಟು ಅನುಷ್ಠಾನಗೊಳಿಸಿದ್ದೀರಾ?
ನಮಗೆ ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿ ಈ ಐದು ವರ್ಷದಲ್ಲಿ ಬಂದಿದೆ.
ಹ್ಮ್
ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿ, ಐನೂರು ಕೋಟಿ.
ಹದಿನಾರು ಸಾವಿರದ ಐನೂರು ಕೋಟಿ ರೂಪಾಯಿ. ಓಕೆ ಓಕೆ ಎಲ್ಲೆಲ್ಲಿ ಅನುಷ್ಠಾನ ಆಗಿದೆ ಅಂತ ಹೇಳಿ.
ನನ್ನದ್ರ ಅಂಕಿಅಂಶಗಳಿದ್ದಾವೆ, ಸರ್ಕಾರಿ ಅಂಕಿಅಂಶ ನೋಡಿ. ರೈಲ್ವೆಯಲ್ಲಿ ಒಂದು ಸಾವಿರದ ಇನ್ನೂರೈವತ್ತು ಕೋಟಿ ಬಂದಿದೆ, ಸುಮಾರು ಏಳುವರೆ ಸಾವಿರ ಕೋಟಿ ರೂಪಾಯಿಗಳು ಹೈವೇಯಲ್ಲಿ ಬಂದಿದೆ, ಪೋರ್ಟಿಗೆ ಸುಮಾರು ಇನ್ನೂರು ಮುನ್ನೂರು ಕೋಟಿ ರೂಪಾಯಿಗಳು ಬಂದಿವೆ.
ಓಕೆ ಓಕೆ ಓಕೆ
ಈಗ ಪ್ರತಿಯೊಂದು ಅಂಶಗಳು ನಮ್ಮ ಹತ್ರ ಇದ್ದಾವೆ, ಮಾಹಿತಿ ಆಧಾರ. ಹೀಗೆ ಅತಿ ಹೆಚ್ಚು ರೈಲ್ವೆ ಮತ್ತು ಹೈವೇ ಮುಖಾಂತರ ಅನುದಾನಗಳು ಬಂದವೆ.
ಓಕೆ
ಫೋರ್ಟೀನ್ ಫೈನಾನ್ಸಲ್ಲಿ ಹಣ ಬಂದಿದೆ. ಹೀಗೆ ಎಲ್ಲವನ್ನ ತರುವಂಥ ಕೆಲಸ ಕಾರ್ಯಗಳನ್ನು ಮತ್ತು ಸರ್ಕಾರ ಕೊಡುವಂಥ ಸಂದರ್ಭಗಳಲ್ಲಿ ಇಲ್ಲಿಗೆ ಜೋಡಿಸುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ. ಈಗ ಮೀನುಗಾರಿಕಾ ಜಟ್ಟಿ ಇತ್ತು ಮಂಗಳೂರಲ್ಲಿ, ಬಹಳಷ್ಟು ವರ್ಷದ ಬೇಡಿಕೆ.
okay yes
ನೀವು ತಿಳ್ಕೊಂಡಿದ್ರಿ, ಐವತ್ತು ವರ್ಷದಿಂದ ಇಲ್ಲಿಯ ಮೊಗವೀರರಿಗೆ ಏನು ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ, ಫಿಶಿಂಗ್ನವರಿಗೆ ಬೋಟ್ಗಳಿದ್ದಾವೆ, ನಿಲ್ಲಿಸಲಿಕ್ಕೆ ಜಾಗ ಇಲ್ಲ, ಬೋಟ್ ಜಾಸ್ತಿ ಆಗ್ತಾ ಹೋಗ್ತದೆ ವರ್ಷ ವರ್ಷ.
ಓಕೆ ಸರಿ ಸರಿ ಹ್ಮ್
ಈಗ ನೂರಿದ್ದ ಬೋಟ್ ಈಗ ಒಂದೂವರೆ ಸಾವಿರ ಎರಡು ಸಾವಿರ ಬೋಟಿಗೆ ಬಂದಿದೆ. ಹೊಯ್ಗೆ ಬಜಾರಲ್ಲಿ ಅಲ್ಲಿ ಗೂಡ್ ಶೆಡ್ಡಲ್ಲಿ ನಿಲ್ಲಿಸ್ಲಿಕ್ಕೆ ಆಗ್ತದೆ. ಅವ್ರದ್ದು ಡಿಮಾಂಡ್ ಇತ್ತು. ಇಲ್ಲಿಯೂ ಇತ್ತು, ಉಡುಪಿ ಜಿಲ್ಲೆಯಲ್ಲಿ ಹೆಜ್ ಮಾಡಿತ್ತು.
ಓಕೆ
ಅದನ್ನು ಈಗ ನಾವು ಮಾಡಿ ಮೊನ್ನೆ ಶಿಲಾನ್ಯಾಸ ಮಾಡಿದ್ದೇವೆ, ಈಗ ಟೆಂಡರ್ ಆಗಿದೆ.
ಓಕೆ
ಅದಕ್ಕೆ ಸುಮಾರು ನೂರ ತೊಂಬತ್ಮೂರು ಕೋಟಿ ರೂಪಾಯಿಗಳು ಬಂದವೆ.
ಓಕೆ, ಆದ್ರೂ ಕೂಡ ಜನರು ಕೇಳ್ತಾ ಇರುವಂತದ್ದು ಅನುಷ್ಠಾನ ಆಗಿಲ್ಲ, ಅನುದಾನ ಬಂದಿದೆ, ಅನುಷ್ಠಾನ ಆಗಿಲ್ಲ.
ನೋಡಿ, ಅದಕ್ಕೆ ಏನು ಹೇಳಿದ್ರೆ ಒಂದು ಸಿಸ್ಟಮ್ ಇದೆ.
ಹ್ಮ್
ಒಂದು ಹೈವೇ ಕೆಲಸ ಆಗಬೇಕಿದ್ರೆ ಪ್ರಪೋಸಲ್ ಆಗಿ ಐದು ವರ್ಷಗಳಾಗ್ತದೆ.
ಹ್ಮ್ ಓಕೆ ಓಕೆ
ಯಾಕೆ ಕೇಳಿದರೆ ಅದಕ್ಕೆ ಫಸ್ಟ್ ಅದನ್ನು ಗೂಗಲ್ ಮ್ಯಾಪ್ ಆಗಬೇಕು, ರಸ್ತೆ ಎಲ್ಲಿ ಹೋಗ್ತದೆ ಅಂತ ಪ್ಲ್ಯಾನ್ ಆಗಬೇಕು.
ಸರಿ, ಓಕೆ
ಆದಮೇಲೆ ಅದರಲ್ಲಿ D P R ಆಗಬೇಕು, ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಆಗ್ತದೆ. ಅದರಲ್ಲಿ ಸರ್ವೆ ಮಾಡ್ತಾರೆ, ಎಷ್ಟು ಮನೆಗಳು ಹೋಗ್ತದೆ, ಎಷ್ಟು ಅಂಗಳ ಹೋಗ್ತದೆ, ಎಷ್ಟು ಮರ ಹೋಗ್ತದೆ, ಎಲ್ಲವನ್ನು ಲೆಕ್ಕ ಮಾಡಬೇಕು. ಲೆಕ್ಕ ಮಾಡಿದ ಮೇಲೆ ಅದಕ್ಕೊಂದು ಎಸ್ಟಿಮೇಟ್ ಮಾಡ್ತಾರೆ. ಆ ಎಸ್ಟಿಮೇಟನ್ನು ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಬೇಕು. ರಾಜ್ಯ ಸರ್ಕಾರ ಇಷ್ಟು ನಮಗೆ ಇಷ್ಟು ಸಾವಿರ ಕೋಟಿ ಬೇಕು ಅಂತ ಅದು ಕೇಳಬೇಕು. ನಾನು ಕೇಳುವಾಗಿಲ್ಲ, ಅದು ಪ್ರಸ್ತಾವನೆ ಮಾತ್ರ ನಾನು ಮಾಡ್ಬೋದು, ಬಾಕಿ ಉಳಿದು ರಾಜ್ಯ ಸರ್ಕಾರ ಮಾಡ್ಬೋದು.
ಓಕೆ ಓಕೆ ಓಕೆ
ಆ ನಂತರ ಕೇಂದ್ರ ಸರ್ಕಾರ ಅದಕ್ಕೆ ವಾಪಸ್ ಸರ್ವೆ ಮಾಡ್ತದೆ. ಸರ್ವೆ ಮಾಡಿ ಒಂದು ಒಪ್ಪಿಗೆ ಕೊಡ್ತದೆ. ಒಪ್ಪಿಗೆ ಕೊಟ್ಟ ಮೇಲೆ ಅದಕ್ಕೆ ವಾಪಸ್ ಕನ್ಸೆಂಟ್ ಕೊಡಬೇಕು, ಇದನ್ನು ಎಕ್ವೈರ್ ಮಾಡ್ಬೋದು, ಇಷ್ಟು ಜಾಗವನ್ನು ನಾವು ಎಕ್ವೈರ್ ಮಾಡಿ ಕೊಡ್ತೇವೆ ಅಂತ ರಾಜ್ಯ ಸರ್ಕಾರ ಕೊಡಬೇಕು.
ಓಕೆ
ಆ ನಂತರ ಅಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕು. ಈಗ ನೋಡಿ, ಅತಿ ಹೆಚ್ಚು ಸಮಸ್ಯೆಗಳಿರೋದು ನಮ್ಮ ಜಿಲ್ಲೆಯಲ್ಲಿ ಫಾರೆಸ್ಟ್ ಕ್ಲಿಯರೆನ್ಸ್.
ಹಾಂ
ಯಾಕಂದರೆ ನೀವು ಫಾರೆಸ್ಟ್ ಕ್ಲಿಯರೆನ್ಸ್ ರಾಜ್ಯದ್ದು ಬೇರೆ ಆಗಬೇಕು, ಕೇಂದ್ರದ್ದು ಬೇರೆ.
ಓಕೆ
ಕೇಂದ್ರದಲ್ಲಿ ಹೋದಾಗ ಎಲ್ಲ, ರಾಜ್ಯದಲ್ಲಿ ಹೋದಾಗ ಫಾರೆಸ್ಟ್ಗಳೇನು ಡೀಮ್ಡ್ ಫಾರೆಸ್ಟ್ ಇದೆ, ಸೋಷಿಯಲ್ ಫಾರೆಸ್ಟ್ ಇದೆ, ಈಗ ಬೇರೆ ಬೇರೆ ಸಮಸ್ಯೆಗಳಿದೆ. ಅದಕ್ಕೆ ಅದರದ್ದೇ ಆಗಿರುವ ಕಾನೂನುಗಳಿದೆ, ನೇರ ಮರ ಕಡಿಯುವಾಗಿಲ್ಲ, ಅದು ಕ್ಲಿಯರೆನ್ಸ್ ಆಗೋದಿಲ್ಲ.
ಓಕೆ
ಒಂದು ವರ್ಷ ಒಂದೂವರೆ ವರ್ಷ ಆಗ್ತದೆ. ಹೋದ ಕೂಡಲೇ ಯಾರಾದರೂ ಒಬ್ಬ ಎನ್ ಜಿ ಟಿಗೆ ಹೋದರೆ ಅಲ್ಲಿ ವಾಪಸ್ ಸ್ಟೇ ಸಿಗ್ತದೆ. ಅದಕ್ಕೆ ಎಲ್ಲ ಕ್ಲಿಯರೆನ್ಸ್ ಮಾಡಿ ಎಲ್ಲ ಒಂದು ಕಾಮಗಾರಿಗಳಾಗಬೇಕಾದ್ರೆ ಹೈವೇ ಕೆಲಸ ಕಾರ್ಯಗಳು ಮೂರರಿಂದ ನಾಲ್ಕು ವರ್ಷ
ಓಕೆ ಓಕೆ ಅಲ್ಲ, ಈ ಹಿಂದೆ ದೊಡ್ಡ ಮಟ್ಟದಲ್ಲಿ ಕೆಲಸಗಳು ಬೇಗ ಬೇಗ ಆಗ್ತಾ ಇತ್ತು, ಆದ್ರೆ ಈಗ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಅಲ್ವಾ?
ಎಲ್ಲೂ ಆಗಲ್ಲ. ಯಾವ ಕೆಲಸವೂ ಬೇಗ ಆಗಲ್ಲ.
ಓಕೆ, ಪೂಜಾರಿ ಅವರಿದ್ರು, ಧನಂಜಯ್ ಕುಮಾರ್ ಅವರಿದ್ರು ಅಲ್ವಾ?
ಯಾವ ಕೆಲಸ ಇದೆ ಹೇಳಿ? ನಾನು ಹೇಳಿದಿಲ್ಲ ಆ ಏನಾಗಿದೆ ಹೇಳಿ ನಾನು ಹೇಳ್ತೇನೆ, ಈಗ ಹೇಳ್ತೇನೆ.
ಓಕೆ ಹ್ಮ್
ನಾನು ಅದನ್ನೇ ಹೇಳಿದೆ, ಸುರತ್ಕಲ್ಲಿಂದ ಮುಕ್ಕ ಇಪ್ಪತ್ತೇಳು ಕಿಲೋಮೀಟ್ರ್, ಹದಿನಾಲ್ಕು ವರ್ಷ ಆಯಿತಾ.
ಹ್ಮ್ ಓಕೆ ಎಸ್ ಓಕೆ
ಅದೇ ನಿಮಗೆ ಇನ್ನೊಂದು ಹೇಳ್ತೇನೆ, ಮೆಲ್ಕಾರ್ ಪಾಣೆಮಂಗಳೂರು ಒಂದು ಸೇತುವೆ ಇದೆಯಲ್ಲ, ಆ ಸೇತುವೆ ತೊಂಬತ್ತು ತೊಂಬತ್ತೊಂದನೇ ಇಸ್ವಿಯಲ್ಲಿ ಶಿಲಾನ್ಯಾಸ ಆಯಿತು.
ಹ್ಮ್ ಹ್ಮ್ ಎಸ್ ಓಕೆ
ಎರಡು ಸಾವಿರದ ನಾಲ್ಕರಲ್ಲಿ ಇನಾಗ್ರೇಷನ್ ಆಯಿತು.
ಹ್ಮ್ ಹ್ಮ್
ಹೇಳಿದ್ರೆ ಹದಿಮೂರು ವರ್ಷ ತಗೊಂಡಿದೆ ಒಂದೇ ಸೇತುವೆ.
ಓಕೆ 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 ಸರಿ ಸರಿ.
ಗೊತ್ತಾಯ್ತಾ ನಿಮಗೆ? ಆಯಿತಾ?
ಈ ಬಾರಿಯ ಒಂದು ಎಲೆಕ್ಷನ್, ನಮ್ಮೊಂದು ಚುನಾವಣೆ ಅಂತ ಹೇಳುವಾಗ ಮೂರು ಅಜೆಂಡಾಗಳು ಕೇಳಿ ಬರ್ತಾ ಇದೆ. ಒಂದು ಹಿಂದುತ್ವದ ಅಲೆ ಇದೆ, ಮೋದಿ ಅಲೆ ಇದೆ ಎರಡನೆಯದು, ಮೂರನೆಯದು ಅಭಿವೃದ್ಧಿ ಅಲೆ. ತಾವು ಯಾವ ಅಲೆ ಇಟ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿ.
ಕಳೆದ ಐದು ವರ್ಷದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿರುವ ನರೇಂದ್ರ ಮೋದಿ ಅವರು ದೇಶಕ್ಕೆ ಏನು ಕೊಟ್ಟಿದ್ದಾರೆ ಮತ್ತು ದೇಶವನ್ನು ಜಗತ್ತಿನಲ್ಲಿ ಗುರುತಿಸುವ ರೀತಿಯಲ್ಲಿ, ಗೌರವ ಬರುವ ರೀತಿಯಲ್ಲಿ ಹೇಗೆ ನಡೆಸಿದ್ದಾರೆ ಅಂತ ಜನರಿಗೆ ಗೊತ್ತಿದೆ.
ಹ್ಮ್ ಓಕೆ ಓಕೆ
ಇವತ್ತು ಜನ ಬಯಸ್ತಾ ಇರತಕ್ಕಂಥದ್ದು ಮೋದಿ ಆಡಳಿತ ಬೇಕು, ಮತ್ತೊಮ್ಮೆ ಮೋದಿಗೆ ಅವಕಾಶ ಕೊಡಬೇಕು.
ಓಕೆ ಹ್ಮ್
ಅಟಲ್ ಬಿಹಾರಿ ವಾಜಪೇಯಿ ಕಾಲಘಟ್ಟ ಇತ್ತು, ಎನ್ ಡಿ ಎ ಕಾಲ ಇತ್ತು.
ಹ್ಮ್ ಓಕೆ
ಆಗದ ಸಾಧನೆ, ಅವರ ಪ್ರಯತ್ನಗಳು, ಯಶಸ್ವಿಯಾಗಿರುವಂಥ ಅವರ ಅನುಷ್ಠಾನದ ಕೆಲಸ ನೋಡಿ ಆದರೆ ತಪ್ಪಿ ಹೋಯಿತು.
ಸರಿ ಹ್ಮ್ ಹ್ಮ್ ಹೌದು
ಜನರಿಗೆ ಅವಕಾಶ ಕೊಡಲಿಕ್ಕೆ ತಪ್ಪಿ ಹೋಯಿತು. ಆ ನೋವು ಈಗ ಜನರಿಗಿದೆ.
ಹ್ಮ್
ಆ ರೀತಿ ಇವತ್ತು ಮೋದಿಗೆ ಆಗಬಾರ್ದು.
ಹ್ಮ್
ಮೋದಿಯವರ ಅಭಿವೃದ್ಧಿ ಚಿಂತಿತವಾಗಿರ್ತಕ್ಕಂಥ ಕಾರ್ಯ ಏನಿದೆ ಅದು ಯಶಸ್ವಿ ಆಗಬೇಕು ಅನ್ನುವಂಥದ್ದಿದೆ.
ಓಕೆ
ಹಾಗಾಗಿ ಮೋದಿ ಮತ್ತು ಅಭಿವೃದ್ಧಿಯಲ್ಲಿ ಒಂದೇ, ನಾವು ಅದನ್ನೇ ಹಿಡ್ಕೊಂಡು ಮುಂದಕ್ಕೆ ಹೋಗ್ತೇವೆ.
ಮುಂದೆ ಹೋಗ್ತೀರಾ. ಒಂದು ಮಾತು ಇದೆ, ಹಿಂದುತ್ವದ ಅಲೆ ವರ್ಕೌಟ್ ಆಗುತ್ತಾ ಈ ಬಾರಿ ಅನ್ನುವಂಥದ್ದು. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಬಂದಾಗ ಕರಾವಳಿ ಅಂತ ಹೇಳುವಾಗ ಹಿಂದುತ್ವದ ಅಲೆಯಿಂದ ಬಿಜೆಪಿ ಗೆಲ್ತಾ ಇದೆ ಪದೇ ಪದೇ. ಹಿಂದುತ್ವದ ಅಲೆ ಇದ್ರೆ ಬಿಜೆಪಿ ಗೆಲ್ಲಲ್ಲ.
ನೋಡಿ, ನಾವು ಹಿಂದೂ ವಿಚಾರಧಾರೆ, ಹಿಂದೂ ಸಿದ್ಧಾಂತ, ಹಿಂದೂ ಜೀವನ ಪದ್ಧತಿ ಏನದು ಹೇಳಿದರೆ, ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲರೂ ಸುಖಿಗಳಾಗಿಡುವುದೇ ಹಿಂದೂ ಜೀವನ.
ಹ್ಮ್ ಓಕೆ ಓಕೆ.
ಆ ಜೀವನ ಪದ್ಧತಿಯ ವಿಚಾರಧಾರೆಯನ್ನು ಇಲ್ಲಿಯ ಜನ ಒಪ್ಕೊಂಡಿದ್ದಾರೆ, ಅಳವಡಿಸಿಕೊಂಡಿದ್ದಾರೆ.
ಓಕೆ.
ಹಾಗಾಗಿ ಹಿಂದೂ ಅನ್ನುವಂಥ ಶಬ್ದ ಅದು ಅಭಿವೃದ್ಧಿಗೆ ವಿರುದ್ಧ ಅಲ್ಲ, ಹಿಂದೂ ಅನ್ನತಕ್ಕಂಥ ಶಬ್ದ ಅಭಿವೃದ್ಧಿಯ ವಿರೋಧಿ ಅಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಹಾಗಾಗಿ ಹಿಂದೂ ಶಬ್ದದ ಆಧಾರ ಹೇಳಿದರೆ, ಇಲ್ಲಿ ಹಿಂದುತ್ವ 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 ಅಂತ ಹೇಳಿದರೆ ಹಿಂದೂ ವಿಚಾರಧಾರೆ ಅನ್ನುವಂಥದ್ದು ಈ ಅಭಿವೃದ್ಧಿ ಅಥವಾ ಮೋದಿ ಚಿಂತನೆಗಳಿಗೆ ವಿರುದ್ಧ ಆಗಿರ್ತಕ್ಕಂಥದ್ದಲ್ಲ.
ಓಕೆ.
ಇಲ್ಲಿ ಹಿಂದೂ ಸಂಘಟನೆಗಳು, ಹಿಂದೂ ಚ ಬೇರೆ ಈಗ ಬ್ರ ಇಲ್ಲಿರ್ತಕ್ಕಂಥ ನಂಬಿಕೆಗಳು, ಇಲ್ಲಿರ್ತಕ್ಕಂಥ ಮನೋಧರ್ಮ, ಅದು ಹಿಂದೂ ಮನೋಧರ್ಮ, ಅದೇ ಅಭಿವೃದ್ಧಿಯ ಮನೋಧರ್ಮ ಅಂತ ಹೇಳ್ಬೋದು.
ಓಕೆ. ಓಕೆ.
ಆ ಮೂರನ್ನು ಇಟ್ಕೊಂಡೇ ನಾವು ಹೋಗ್ತೀವಿ.
ಹ್ಮ್ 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 ಹ್ಮ್
ಹಿಂದೂ ಅಂತ ಹೇಳಿದ್ರೆ ಬೇರೆಯವರನ್ನು ವಿರೋಧ ಮಾಡಬೇಕು ಅಂತ ಅಲ್ಲ. ಹಿಂದೂ ಅಂತ ಹೇಳಿದ್ರೆ ಇಲ್ಲಿ ಹಿಂದಿರ್ತಕ್ಕಂಥ ಹಿಂದೂ ಜೀವನ ಪದ್ಧತಿಯ, ಹಿಂದೂ ಸಂಸ್ಕಾರ ಬರ್ತಕ್ಕ ಹಿಂದೂ ಚಿಂತನೆಯ ಜನ ಬಹಳಷ್ಟಿದ್ದಾರೆ.
ಓಕೆ. ಅಲ್ಪಸಂಖ್ಯಾತರಿಗೆ ಅನ್ಯಾಯ ಆದ್ರೆ ಮಾತಾಡಲ್ವಾ?
ನಾವೆಲ್ಲ ಅಲ್ಪಸಂಖ್ಯಾತರ ಬಗ್ಗೆ ಮಾತು ನಾ ಹೇಳಿದಲ್ಲ, ಅಲ್ಪಸಂಖ್ಯಾತರಿಗೆ ಅನ್ಯಾಯ, ಅವರಿಗೆ ಅನ್ಯಾಯ ನಾವು ಹೇಳೋದಿಲ್ಲ.
ಹ್ಮ್ ಹ್ಮ್
ಹಿಂದೂ ಸಮಾಜದ ಮೇಲೆ ತೊಂದರೆಗಳಾದಾಗ ಆ ವಿಷಯಗಳನ್ನು ನಾವು ಮಾತಾಡ.
ಹ್ಮ್ ಹ್ಮ್ ಓಕೆ. ಯಾಕೆ ಅಲ್ಪಸಂಖ್ಯಾತರಿಗೆ ತೊಂದರೆ ಆದ್ರೆ ಮಾತಾಡಲ್ಲ?
ಅಲ್ಪಸಂಖ್ಯಾತರಿಗೂ ಸಮಸ್ಯೆಗಳಾದಾಗ ಈಗ ಈ ದೇಶದಲ್ಲಿ ನಾವು ಅಲ್ಪಸಂಖ್ಯಾತರನ್ನ ಪ್ರತ್ಯೇಕ ಇಡಲಿಲ್ಲ.
ಓಕೆ.
ನೋಡಿ, ನಮ್ಮ ಸರ್ಕಾರ ಬಂತು, ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ರು.
ಹ್ಮ್
ಈ ದೇಶದ ಅಬ್ದುಲ್ ಕಲಾಂರನ್ನ ರಾಷ್ಟ್ರಪತಿ ಮಾಡಿದ್ಯಾರು?
ಹ್ಮ್ ಓಕೆ. ಎಸ್ ಎಸ್ ಅಲ್ಲ, ನಾನು ನಾನು ಕರಾವಳಿಯಲ್ಲಿ ಕೇಳ್ತಾ ಇದ್ದೇನೆ.
ಅಟಲ್ ಬಿಹಾರಿ ಕರಾವಳಿ ಅಂತಲ್ಲ, ನಮ್ಮ ವಿಚಾರಧಾರೆ ಇಡೀ ದೇಶಕ್ಕೆ, ಇಡೀ ದೇಶಕ್ಕೆ ನಮ್ಮ ಇಡೀ ನೋಡ್ರಿ, ಇಲ್ಲಿ ಅಲ್ಪಸಂಖ್ಯಾತ ಬಹುಸಂಖ್ಯಾತ ವರ್ಗೀಕರಣ ನಾವು ಮಾಡಲಿಲ್ಲ.
ಓಕೆ, ಅಲ್ಪಸಂಖ್ಯಾತರ ವಿಚಾರಧಾರೆ ಯಾವ ರೀತಿ ಇದೆ ನಮ್ಮ ಕರಾವಳಿಯಲ್ಲಿ ನಾವು ತಮ್ಮ ಪ್ರಕಾರ? ಓಕೆ,
ಅಲ್ಪಸಂಖ್ಯಾತ ಬಹುಸಂಖ್ಯಾತ ನಾವೇನು ಹೇಳ್ತೇವೆ, ರಾಷ್ಟ್ರ ವಿರೋಧಿ ಚಟುವಟಿಕೆಗಳು ಯಾರು ಮಾಡಿದ್ರು ಅದಕ್ಕೆ ವಿರುದ್ಧ.
ಸರಿ.
ನಾವು ಹೇಳ್ತೇವೆ. ಪಾಕಿಸ್ತಾನ ಭಾರತ ಯುದ್ಧ ಆದಾಗ ನಾವೇನು ಮಾಡಬೇಕು, ಭಾರತ ಪರವಾಗಿರಬೇಕು.
ಹ್ಮ್ ಹೌದು. ಓಕೆ.
ಭಯೋತ್ಪಾದನೆ ವಿರುದ್ಧ ಮಾತನಾಡಿದರೆ ಅದು ಇದಾಗ್ತದೆ, ಅಲ್ಪಸಂಖ್ಯಾತರ ವಿರೋಧ ಆಗ್ತದೆ. ನಾವು ಭಯೋತ್ಪಾದಕರ ವಿರುದ್ಧ ಮಾತನಾಡಿ ಮಾತನಾಡ್ತೇವೆ.
ಹ್ಮ್
ಭಯೋತ್ಪಾದನೆ ನಾಶ ಮಾಡಲೇಬೇಕು ಅಂತ ಹೇಳ್ತಕ್ಕಂಥ ಪಾರ್ಟಿ ನಮ್ಮದು, ಭಯೋತ್ಪಾದನೆ ನಾಶ ಮಾಡಿಯೇ ಮಾಡ್ತೇವೆ. ಆ ವಿಚಾರಧಾರೆಗಳನ್ನು ಮಾತನಾಡಿದಾಗ ಅದು ಯಾಕೆ ಅಲ್ಪಸಂಖ್ಯಾತರ ವಿರುದ್ಧ ಆಗಬೇಕು?
ಹ್ಮ್ ಓಕೆ.
ನಮ್ಮದು ರಾಷ್ಟ್ರೀಯ ವಿಚಾರಧಾರೆ
ಹ್ಮ್ ಅಲ್ಪಸಂಖ್ಯಾತರಿದ್ದಾರೆ ತಮ್ಮ ಪಕ್ಷದಲ್ಲಿ ಈಗ?
ಇದ್ದಾರೆ, ನಮ್ಮಲ್ಲಿ ಅಲ್ಪಸಂಖ್ಯಾತ ವಿಭಾಗವೇ ಇದೆ, ಇದ್ದಾರೆ.
ಹ್ಮ್ ದೊಡ್ಡ ಮಟ್ಟದಲ್ಲಿದ್ದಾರೆ. ಓಕೆ, ಒಂದು ವಿಭಾಗ ಇದೆ, ಒಂದು ಎರಡು ಮೂರು ಜನ ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದರೆ ಹೊರತು ಜನ ತುಂಬಾ ಕಡಿಮೆ ಇದ್ದಾರೆ ಅನ್ನುವಂಥದ್ದು ಅಲ್ವಾ?
ನಮ್ಮಲ್ಲಿ ಮಂತ್ರಿಗಳು ಎಷ್ಟಿದ್ದಾರೆ?
ಹ್ಮ್ ಓಕೆ.
ಅಲ್ಪಸಂಖ್ಯಾತ ಮಂತ್ರಿಗಳೇ ಇದ್ದಾರಲ್ಲ ಕೇಂದ್ರ ಸರ್ಕಾರದಲ್ಲೂ,
ಹ್ಮ್ ಅಲ್ಲ, ನಾವು ನಮ್ಮ ಕರಾವಳಿ ಬಗ್ಗೆ ನಾವು ಮಾತನಾಡ್ತಿದ್ದೇವೆ.
ಕರಾವಳಿಯಲ್ಲೂ ಇದ್ದಾರೆ ಇದ್ದಾರೆ.
ಹ್ಮ್ ಇದ್ದಾರೆ.
ನಾವು ಬಿಹಾರಿ ಸಾಹಿತ್ಯ ಅಕಾಡೆಮಿ ಯಾರಿಗೆ ಮಾಡಿದ್ದು ಅಧ್ಯಕ್ಷ?
ಹ್ಮ್ ಏನು ಸಮ ಓಕೆ ಓಕೆ ಹೆಸರಿಗೆ ಮಾತ್ರ ಇದೆ, ಆದ್ರೆ
ಅವರನ್ನೇ ಮಾಡಿದ್ದು. ಯಾಕೆ ಅನ್ವರ್ ಮಾಣಿಪ್ಪಾಡಿ ಇದ್ರಲ್ಲ, ನಮ್ಮ ಇದರಲ್ಲಿ ಇದ್ರಲ್ಲ, ಬಾಕಿ ಉಳಿದ ಅಲ್ಪಸಂಖ್ಯಾತ ಮೋರ್ಚೆ ಇದೆ, ಎಲ್ಲ ಮೋರ್ಚೆಗಳಾಗಿ ಅದು ಕೆಲಸ ಮಾಡ್ತದೆ.
ಹ್ಮ್ ಕೆಲಸ ಮಾಡ್ತಾ ಇದೆ, ಸಕ್ರಿಯವಾಗಿದೆ, ಏನು ಸಮಸ್ಯೆ ಇಲ್ಲ ಅಲ್ವಾ?
ಕ್ರೈಸ್ತರಿದ್ದಾರೆ, ಮುಸಲ್ಮಾನರಿದ್ದಾರೆ, ಎಲ್ಲ ಇದ್ದಾರೆ, ಸಕ್ರಿಯ ಆಗಿದೆ. ಜಾಯ್ಲೆಸ್ ನಮ್ಮ ಅಧ್ಯಕ್ಷರಿದ್ದಾರೆ, ಓಡಾಟ ಮಾಡ್ತಾ ಇದ್ದಾರೆ.
ಓಕೆ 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 ಇನ್ನೊಂದು ವಿಷಯ, ಒಂದು ಹಿಂದುತ್ವದ ಅಲೆ, ಇನ್ನೊಂದು ಬರುವಂತದ್ದು ಮೋದಿ ಅಲೆ. ಕಳೆದ ಬಾರಿಯ ಚುನಾವಣೆ, ವಿಧಾನಸಭಾ ಕ್ಷೇತ್ರದ ಚುನಾವಣೆ ಆಗಿರ್ಬೋದು, ಎಲ್ಲ ಚುನಾವಣೆ ನಾವು ಗಮನಿಸ್ತಾ ಇದ್ರೆ ಮೋದಿ ಅಲೆಯಿಂದ ಗೆದ್ದಿದೆ ಬಿಜೆಪಿ ಅನ್ನುವಂಥದ್ದು. ಈಗ ಬಿಜೆಪಿ ಅನ್ನುವಂತಹ ಪಕ್ಷ ಇಲ್ಲ, ಮೋದಿ ಅನ್ನುವಂತಹ ಪಕ್ಷ ಇದೆ ಅನ್ನುವಂತಹ ಮಾತು ಏನ್ ಹೇಳ್ತೀರಾ?
ನೋಡಿ, ನಮ್ಮಲ್ಲಿ ವ್ಯಕ್ತಿ ಆಧಾರಿತ ಅಲ್ಲ, ವೈಚಾರಿಕ ಆಧಾರಿತ.
ಹ್ಮ್
ಆದರೆ ಇವತ್ತು ಮೋದಿಯವರ ಶಕ್ತಿ, ಮೋದಿಯವರ ಪ್ರಭಾವ
ಆದ್ರೆ ಎಲ್ಲ ಕ್ಯಾಂಡಿಡೇಟ್ ಬರ್ತಾರೆ, ಬಿಜೆಪಿ ಅಭ್ಯರ್ಥಿಗಳು ಮನೆಗೆ ಬಂದು ಹೇಳ್ತಾರೆ ನನ್ಗೆ ಓಟ್ ಕೊಡಿ ಅನ್ನುವಂಥದ್ದು ಕೇಳ್ತಾ ಇಲ್ಲ, ಮೋದಿಗೆ ಓಟ್ ಕೊಡಿ ಅನ್ನುವಂಥದ್ದು, ಮೋದಿಯನ್ನು ಜಯಗಳಿಸಿ ಅನ್ನುವಂಥ ಮಾತು ಕೇಳ್ತಾ ಇದ್ದಾರೆ.
ನೋಡಿ
ಏನ್ ಸಂದೇಶ ಕೊಡುತ್ತೆ ಇದು?
ನೋಡಿ ರಾಷ್ಟ್ರದಲ್ಲಿ ವಿಚಾರದ ರಾಷ್ಟ್ರೀಯ ವಿಚಾರಧಾರೆ ಬಂದಾಗ ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗುವವರು ಯಾರು? ನರೇಂದ್ರ ಮೋದಿ.
ಓಕೆ
ನಾವು ನಾಯಕತ್ವವನ್ನು ತೋರಿಸುದು, ನಾಯಕತ್ವವನ್ನು ತೋರಿಸ ಆಡಳಿತ ಮಾಡಿಸ ನಾವು ನಾಯಕತ್ವವನ್ನು ತೋರಿಸಿದೇವಲ್ಲ, ನಾವು ಹೇಳಿದೇವಲ್ಲ ಯಡಿಯೂರಪ್ಪ ನಮ್ಮ ನಾಯಕ ಅಂತ.
ಓಕೆ ಕಳೆದ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲೂ ಕೂಡ ಓಕೆ
ಮುಖ್ಯಮಂತ್ರಿ ಅಭ್ಯ ನೋಡ್ರಿ, ನಾವು ಇಲ್ಲ ನಾವು ಯಡಿಯೂರಪ್ಪರು ನಮ್ಮ ಮುಖ್ಯಮಂತ್ರಿ ಹೇಳ್ತೆ ಹೇಳ್ತೇನೆ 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 ಯಡಿಯೂರಪ್ಪರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಭ್ಯರ್ಥಿ, ನಮ್ಮ ರಾಜ್ಯದ ಅಧ್ಯಕ್ಷರು.
ಇಲ್ಲ, ಮೋದಿ ಮೋದಿಗೋಸ್ಕರ ಓಟ್ ಕೊಡಿ, ಎಲ್ಲರೂ ಬಂದು ಕೇಳುವಂಥದ್ದು ಇಷ್ಟೇ, ಮೋದಿಗೋಸ್ಕರ ಓಟ್ ಕೊಡಿ. ಇಲ್ಲ ಇಲ್ಲ ಇಲ್ಲ, ಯಡಿಯೂರಪ್ಪರವನಂತ ಹೆಸರು ಬರಲಿಲ್ಲ, ಮೋದಿ ಅನ್ನುವಂಥ ಹೆಸರು ಬಂದಿತ್ತು. ಓಕೆ ಹ್ಮ್
ಯಡಿಯೂರಪ್ಪರ ಪರವಾಗಿ ನಾವು ಕೇಳಿದ್ದೇವೆ. ಆದರೆ ಯಡಿಯೂರಪ್ಪರನ್ನು ಮಾಡಿದಾಗ ಮೋದಿಯ ಪರಿಣಾಮದಿಂದ, ಮೋದಿಯ ಪ್ರಭಾವದಿಂದ ವಾಪಸ್ ಇಲ್ಲಿ ಕರ್ನಾಟಕದಲ್ಲೂ ಬಹಳ ಒಳ್ಳೆಯ ಆಡಳಿತ ಕೊಡ್ತೇವೆ, ಅಭಿವೃದ್ಧಿ ಕೊಡ್ತೇವೆ ಅಂತ ಹೇಳ್ತೇವೆ. ಆಗ ಮೋದಿ ಹೆಸರು ತರ್ತೇವೆ. ಮೋದಿ ನಮ್ಮ ನಾಯಕರು, ಮೋದಿ ನಮಗೆ ರಾಷ್ಟ್ರೀಯ ನಾಯಕ, ಮೋದಿಯೇ ನಮಗೆ ಮುಂದೆ. ಮೋದಿ ಇರಲೇಬೇಕು, ಯಾಕಂದ್ರೆ ಲೀಡರ್ಶಿಪ್ ಇರಬೇಕಲ್ಲ, ಕ್ಯಾಪ್ಟನ್ ಇರಬೇಕಲ್ಲ.
ಓಕೆ ಹ್ಮ್
ನಮ್ಮ ಪಾರ್ಟಿ ಕ್ಯಾಪ್ಟನ್ ಯಾರು? ನೀವು ಕ್ರಿಕೆಟ್ ಟೀಮಲ್ಲಿ ಕ್ಯಾಪ್ಟನ್ ಅಂತ ಹೇಳ್ತಾರೆ, ಹೇಳ್ತೀರಲ್ವ? ಕ್ಯಾಪ್ಟನ್ ನಡೆಸ್ತಾರೆ.
ಹ್ಮ್ ಓಕೆ ಓಕೆ
ನಮ್ಮ ಪಾರ್ಟಿಯನ್ನು ನಡೆಸೋದು ಇವತ್ತಿಗೆ ಕ್ಯಾಪ್ಟನ್ ಅವರೇ ನಮ್ಮ ಪಾರ್ಟಿ ಮುಂದಿನ ಚುನಾವಣೆಗೆ.
ಹ್ಮ್ ಹ್ಮ್ ಓಕೆ ನರೇಂದ್ರ ಮೋದಿ ಅನ್ನುವಂಥ ಒಂದು ಬ್ರ್ಯಾಂಡ್ ಇದೆ, ಬ್ರ್ಯಾಂಡ್ ಇಂದ ಬಿಜೆಪಿ ಮೇಲೆ ಬರ್ತಾ ಇದೆ ಈಗ ಕರಾವಳಿಯಲ್ಲಿ, ಹ್ಮ್ ಎಲ್ಲ ಕಡೆಯಲ್ಲಿ ಎಲ್ಲ ಕಡೆಯಲ್ಲಿ ಹೌದು ಅನ್ನೋ ಬ್ರ್ಯಾಂಡ್ ಇದೆ.
ಹಾಗೆ ಅವರೇ ನಮಗೆ ನಾಯಕ. ನೋಡಿ, ಈಗ ಹಿಂದೆ ಹಿಂದೆ ಕರಾವಳಿ ಅಂತಲ್ಲ, ಇಡೀ ದೇಶದ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯೇ ನಮಗೆ ನಾಯಕ.
ಓಕೆ ಎಸ್ ಹ್ಮ್
ನಮಗೆ ಇನ್ನೊಂದು ನಾಯಕ ಇಲ್ಲ, ಇನ್ನೊಂದು ನಾಯಕ ಅಮಿತ್ ಶಾ. ನಮ್ಮ ಈಗ ಪ್ರಧಾನಮಂತ್ರಿ ಅಭ್ಯರ್ಥಿ, ಪ್ರಧಾನಮಂತ್ರಿ ಯಾರು ಅಂತ ಹೇಳಿದ್ರೆ ನಾಯಕ ನಮಗೆ ಸುಪ್ರೀಂ ನರೇಂದ್ರ.
ಹ್ಮ್ ಹ್ಮ್ ಎಲ್ಲ ಒಂದ್ ಕಡೆ ಬಿಜೆಪಿ ಅನ್ನುವಂಥ ಪಕ್ಷ ಕಾಣ್ತಾ ಇಲ್ಲ, ನಾಯಕ ಮಾತ್ರ ಕಾಣ್ತಾ ಇದೆ, ಮೋದಿ ಅನ್ನುವಂಥ ಬ್ರ್ಯಾಂಡ್ ಕಾಣ್ತಾ ಇದೆ ಅಲ್ವಾ?
ಹಾಗೇನಿಲ್ಲ, ಅದು ಒಂದೊಂದು ಒಂದೊಂದು ಹಾಗೇನಿಲ್ಲ, ಒಂದೊಂದು ಚುನಾವಣೆಯಲ್ಲಿ ಒಂದೊಂದು ವ್ಯತ್ಯಾಸಗಳು. ಈಗ ನಮಗೆ ನರೇಂದ್ರ ಮೋದಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ರು ಎನ್ ಡಿ ಎ ಕಾಲಘಟ್ಟದಲ್ಲಿ. ನಾವು ಅಟಲ್ ಬಿಹಾರಿ ವಾಜಪೇಯಿ ಅಂತ ಹೇಳಿದ್ದೇವೆ.
ಓಕೆ ಹ್ಮ್
ಅಟಲ್ ಬಿಹಾರಿ ವಾಜಪೇಯಿ ಅವರು ಕೊಡಿ, ಪ್ರಕಾಶಿಸಿದ ಭಾರತ ತೋರಿಸಿದವನು.
ಓಕೆ
ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಮತ್ತೆ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ದೇವೆ.
ಹ್ಮ್
ಒಂದ್ಸಾರಿ ಪ್ರಾರಂಭದಲ್ಲಿ ನಾವೇನು ಕೇಳ್ತೇವೆ, ಒಂದು ಬಾರಿ ನಮಗೆ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳಿದೆ.
ಓಕೆ
ಎರಡನೇ ಬಾರಿ ಹೋದಾಗ ಮತ್ತೊಮ್ಮೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಅವಕಾಶ ಕೊಡಿ ಅಂತ ಹೇಳಿ, ಆಗ ಯಾರು ನಾಯಕತ್ವವನ್ನು ತಗೊಳ್ತಾರೆ ಅವರನ್ನು ತೋರಿಸ್ತೇವೆ ನಾವು.
ಹ್ಮ್
ಕಾಂಗ್ರೆಸ್ ಒಂದು ಕಾಲಘಟ್ಟದಲ್ಲಿತ್ತು, ಇಂದಿರಾ ಗಾಂಧಿಯೇ ಅಂತ. ಇಂದಿರಾ ಗಾಂಧಿಗೆ ಓಟು ಕೊಡಿ, ಇಂದಿರಾ ಗಾಂಧಿಗೆ ಓಟು ಕೊಡಿ ಅಂತ ಅವ್ರು ಕೇಳಿದ್ದಾರೆ.
ಓಕೆ
ಇಂದಿರಾ ಗಾಂಧಿಯೇ ಸುಪ್ರೀಂ ಅಂತಿತ್ತು.
ಹ್ಮ್ ಓಕೆ ಓಕೆ ಅಲ್ಲ
ಆ ಪರಿಸ್ಥಿತಿ ನಮ್ಮಲ್ಲಿಲ್ಲ. ನಾವು ಹೇಳ್ತೇವೆ ಪಾರ್ಟಿ, ನಾವು ಏನು ಹೇಳ್ತೇವೆ ಹೇಳಿದ್ರೆ ನಮ್ಮ ಪಾರ್ಟಿಯಲ್ಲಿ ಸಂಘಟನೆ ಇದೆ, ನಮ್ಮ ಪಾರ್ಟಿ ಅದರದ್ದೇ ಆಗಿರ್ತಕ್ಕಂಥ ಶಕ್ತಿ ಇದೆ.
ಎಸ್
ಇವತ್ತು ಅಮಿತ್ ಶಾ ಚಾಣಕ್ಯ ಅಂತ ನಾವು ಹೇಳ್ತೇವೆ. ರಾಜಕಾರಣದ ಸಂಘಟನೆಯನ್ನು ಮಾಡುವಷ್ಟು ಪಾರ್ಟಿಗೆ ನಮಗೆ ನಾಯಕತ್ವವನ್ನು, ಒಳ್ಳೆಯ ನಾಯಕತ್ವ ಅಮಿತ್ ಶಾ ಅವ್ರದ್ದಿದೆ. ನಮಗೆ ದೇಶಕ್ಕೆ ನಾಯಕತ್ವ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಇದೆ.
ಒಳ್ಳೆಯ ನಾಯಕತ್ವದೇ ಆ ರಾಜ್ಯದಲ್ಲಿ ಯಾಕೆ ನಮ್ಮ ಬಿಜೆಪಿ ಬರಲಿಲ್ಲ ಪಕ್ಷ?
ನೋಡಿ, ಚುನಾವಣೆಗಳಲ್ಲಿ ರಾಜಕಾರಣದಲ್ಲಿ ವ್ಯತ್ಯಾಸಗಳಿರ್ತದೆ.
ದೊಡ್ಡ ಮಟ್ಟದಲ್ಲಿ ಸರ್ಕಾರ ಮಾಡ್ಬೋದಿತ್ತು ಅಲ್ವಾ?
ರಾ ನೋಡಿ, ರಾಜಕಾರಣದಲ್ಲಿ ಒಂದೊಂದು ಚುನಾವಣೆ ಒಂದೊಂದು ರೀತಿಯಲ್ಲಿ ಇರ್ತದೆ.
ಓಕೆ
ಜನ ಏನೋ ನಿರೀಕ್ಷೆಯಲ್ಲಿ ತ ಸಣ್ಣ ತಪ್ಪಾಗಿದೆ.
ಹ್ಮ್
ಆ ತಪ್ಪಿನಲ್ಲಿ ನಾವು ಒಂದು ಹತ್ತು ಸೀಟ್ ಕಳ್ಕೊಂಡಿದ್ದೀವಿ.
ಓಕೆ ಹ್ಮ್ ಸರಿ ಹ್ಮ್ ಹೌದು
ನಾವೇ ದೊಡ್ಡ ಪಾರ್ಟಿ, ನಾವು ದೊಡ್ಡ ಪಾರ್ಟಿ. ಇವತ್ತು ಸರ್ಕಾರ ನಡೆಸುವವರು ಅನೇ ಅನೈತಿಕ ವ್ಯವಹಾರ, ಅದು ನೈತಿಕತೆ ಇಲ್ಲ ಅವರಿಗೆ.
ಹ್ಮ್ ಓಕೆ ಹ್ಮ್
ಅದರ ಕಾರಣಾಂತರದಿಂದ ನಮ್ಮ ಸಂವಿಧಾನದ ಆಧಾರದಲ್ಲಿ ಅವಕಾಶ ಸಿಕ್ಕಿದೆ. ದೊಡ್ಡ ಪಾರ್ಟಿಗೆ ಸಿಗಬೇಕು ಅಂತ ಆದರೆ ಯಾರಿಗೆ ಸಿಗ್ತಿತ್ತು? ನಮಗೆ ಸಿಗ್ತಿತ್ತು.
ಹ್ಮ್ ಅನೈತಿಕ ವ್ಯವಹಾರ ಅನ್ನುವಂಥ ಮಾತು ತಾವು ಹೇಳ್ತಾ ಇದ್ರಿ. ಈಗಿನ ಬರೀ ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲೂ ಕೂಡ ಮಹಾಗಠಬಂಧನ ಅನ್ನುವಂಥದ್ದು ವರ್ಕೌಟ್ ಆಗುತ್ತೆ, ಮೋದಿ ಅಲೆ ಕೊಚ್ಚಿ ಹೋಗುತ್ತೆ ಅನ್ನುವಂಥ ಮಾತು.
ನೋಡಿ, ಇವತ್ತು ಜನ ದೇಶದಲ್ಲಿ ಮೋದಿಯ ಆಡಳಿತವನ್ನು ಒಪ್ಪಿದ್ದಾರೆ.
ಹ್ಮ್ ಓಕೆ
ಮೋದಿಯೇ ಮುಂದಿನ ಪ್ರಧಾನಮಂತ್ರಿ ಆಗಬೇಕು ಅಂತ ಈ ಜನರ ಮಾನಸದಲ್ಲಿದೆ.
ಹ್ಮ್
ಜನರಿಗೆ ಗಠಬಂಧನದ ನಾಟಕಗಳೆಲ್ಲವೂ ಗೊತ್ತಿದೆ.
ಹ್ಮ್
ಇದನ್ನು ಜನ ನಂಬುವುದಿಲ್ಲ.
ಓಕೆ ಹ್ಮ್
ಗಠಬಂಧನ ಚುನಾವಣೆಗೆ ಮುಂಚೆ ಅದು ತುಂಡಾಗ್ತದೆ, ಆಗುತ್ತೆ.
ಆಗುತ್ತೆ ಓಕೆ ಓಕೆ ಸತತ ಎರಡು ಬಾರಿ ಜಯಗಳಿಸ್ತೀರಾ, ಲೋಕಸಭಾ ಕ್ಷೇತ್ರ ಸದಸ್ಯರಾಗ್ತೀರಾ, ಮೂರನೇ ಬಾರಿ ಕೂಡ ತಮ್ಮ ಹೆಸರು ಕೇಳಿ ಬರ್ತಾ ಇದೆ, ಏನ್ ಹೇಳ್ತೀರಾ?
ನೋಡಿ, ಪಕ್ಷ ಹೇಳಬೇಕು, ಪಕ್ಷ ಏನು
ಅಲ್ಲ, ಪಕ್ಷ ಯಾಕೆ ಹೇಳ್ಬೇಕು? Naleen Kumar Kateel ಅವರು ನಂಬರ್ ಒನ್ ಸಂಸದರು ಅಲ್ವಾ, ಒಳ್ಳೆ ಕೆಲಸ ಮಾಡಿದ್ದಾರೆ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾಗಿದ್ದಾರೆ, ಸೊ ಕೇರಳದಲ್ಲಿ ಉಸ್ತುವಾರಿ ಇದ್ದಾರೆ, ಎಲ್ಲವೂ ಕೆಲಸ ಮಾಡಿದ್ದಾರೆ, ಯಾಕೆ ಹೇಳ್ಬೇಕು? ಖಾಲಿ ಸಂಸದರು ಅಲ್ವಾ, ಕೊಡ್ತಾರೆ ಅಭ್ಯರ್ಥಿ ಅನ್ನುವಂಥ ಹೆಸರುಗಳು. ಹ್ಮ್ ಇಲ್ಲ, ಇನ್ನೂ ಕೂಡ ಡೌಟ್ ಇದೆ ಹಾಗಾದ್ರೆ Naleen Kumar Kateel ಅವರಿಗೆ.
ನೋಡೋಣ, ನನಗೇನು ಡೌಟ್ ಇಲ್ಲ, ಆದರೆ ಅದೊಂದು ಪಕ್ಷ ತೀರ್ಮಾನ ಮಾಡುತ್ತೆ, ಪಕ್ಷ ಹೇಳುತ್ತೆ.
ಹಾ ಹ್ಮ್ ಆದ್ರೂ ಕೂಡ ಎರಡು ಬಾರಿ ಜಯ ಗಳಿಸ್ತೀರಾ, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತೀರಾ.
ನೋಡಿ, ನಾನು ಪ್ರಾರಂಭದಲ್ಲಿ ಚುನಾವಣೆಗೆ ನಿಂತಾಗಲೂ ನಾನು ಸೀಟ್ ಕೇಳಲಿಲ್ಲ, ಎರಡನೇ ಬಾರಿ ಸೀ ನಿಂತಾಗಲೂ ಸೀಟ್ ಕೇಳಲಿಲ್ಲ.
ಹಾ ಹ್ಮ್ ಓಕೆ ಹ್ಮ್ ಹ್ಮ್
ಪಕ್ಷ ನನಗೆ ಹೇಳಿದೆ, ಪಕ್ಷದ ಹಿರಿಯರು ಹೇಳಿದ್ದಾರೆ, ನಾನು ಅವ್ರು ಹೇಳಿದಾಗ ನಡ್ಕೊಂಡಿದ್ದೇನೆ.
ಏನ್ ತಲೆಯಲ್ಲಿ ಓಡ್ತಾ ಇದೆ ಅಟ್ ಟೈಮ್ Naleen Kumar Kateel ಅವರು?
ಏ ತಲೆಯಲ್ಲಿ ಓಡ್ತಾ ಇಲ್ಲ ನನ್ನ ಕೆಲಸ, ಏನು ಟೆನ್ಷನ್, ನಾನು ಆರಾಮಿದ್ದೇನೆ.
ಟೆನ್ಷನ್ ಇದೆ. ಹಾ
ನನ್ನ ಕೆಲಸ ಬಾಕಿ ಉಳಿದದ್ದು ಏನು ಮಾಡಬೇಕೋ ನನಗೆ ಪಾರ್ಟಿಯನ್ನು ಗೆಲ್ಲಿಸುವ ಜವಾಬ್ದಾರಿ, ಪಾರ್ಟಿಯನ್ನು ಗೆಲ್ಲಿಸ್ತೇನೆ.
ಓಕೆ, ಇನ್ನೊಂದು ಕಡೆ ಅಭ್ಯರ್ಥಿ ಅನ್ನುವಂಥ ಹೆಸರುಗಳು ಬಿಂಬಿತವಾಗ್ತಾ ಇದೆ. ನಮ್ಮ ಕರಾವಳಿ ಅಂತ ಹೇಳುವಾಗ ದೊಡ್ಡ ಮಟ್ಟದಲ್ಲಿ ಹೆಸರು ಬರುವಂತದ್ದು ಕೋಮು ಸೂಕ್ಷ್ಮ ಪ್ರದೇಶ, ಕೋಮು ಗಲಭೆ ಆಗುತ್ತೆ, ಕೋಮು ಘರ್ಷಣೆ ಆಗುತ್ತೆ, ಇದಕ್ಕೆ ಅಲ್ಟಿಮೇಟ್ ಸೊಲ್ಯೂಷನ್ ಸಿಗ್ಲಿಲ್ಲ. ನಮ್ಮ ಬೆಂಗಳೂರಿಂದ, ಮೈಸೂರಿಂದ, ಬೀದರಿಂದ ಅನೇಕ ಜನರು ಕಲೀಲಿಕ್ಕೆ ಬರ್ತಾರೆ ವಿದ್ಯಾರ್ಥಿಗಳು. ಒಂದೇ ಒಂದು ಹೆಸರು ಕೋಮು ಸೂಕ್ಷ್ಮ ಪ್ರದೇಶ, ಇಲ್ಲಿ ಗಲಾಟೆ ಆಗುತ್ತೆ, ಹಿಂದೂ ಮುಸ್ಲಿಂ ಅನ್ನುವಂಥದ್ದು ಹೇಳಿ ಹೊರಗಡೆ ಓಡಿ ಹೋಗ್ತಾರೆ. ಸೊ ಭಯ ಪಡ್ತಾ ಇದ್ದಾರೆ ಕರಾವಳಿ ಅಂತ ಹೇಳುವಾಗ, ಏನ್ ಸಮಸ್ಯೆ?
ನೋಡಿ, ಇದಕ್ಕೆಲ್ಲ ನಾನು ಹೆಚ್ಚು ಉತ್ತರ ಕೊಡಲಿಕ್ಕೆ ಹೋಗುವುದಿಲ್ಲ.
ಎಸ್, ಇಲ್ಲ ನಳಿನ್ ಕುಮಾರ್ ಅವ್ರು ಕೊಡ್ಲೇಬೇಕಾಗುತ್ತೆ, ಸಂಸದರು, ನಮ್ಮ ಜಿಲ್ಲೆಯ ಸಂಸದರು ಅಲ್ವಾ, ಇದು ದೊಡ್ಡ ಸಮಸ್ಯೆ ನಮ್ಮ ಜಿಲ್ಲೆಗೆ.
ಎರಡು ಒಂದು ಎರಡನೇ ಎರಡನೇದು ಹೇಳ್ತೇನೆ, ಎರಡನೇ ಎರಡನೇ ಎರಡು ಎರ ಎರಡನೇದು ಹೇಳ್ತೇನೆ, ಕೋಮು ಸೂಕ್ಷ್ಮ ಅಂತ ಹೇಳುವಂಥದ್ದು ಎಲ್ಲಿದೆ?
ಹ್ಮ್
ಕೋಮು ಗಲಭೆ ಸೂಕ್ಷ್ಮ ಪ್ರದೇಶ, ಕೋಮು ಗಲಭೆಯ ಪ್ರದೇಶ ಅಂತ ಮಂಗಳೂರನ್ನು ಹೇಳಿದರೆ ನಾನು ಒಪ್ಪುವುದಿಲ್ಲ.
ಹ್ಮ್ ಓಕೆ,
ನಿಮ್ಗೆ ಯಾಕೆ ಹೇಳ್ತೇನೆ ಹೇಳಿದ್ರೆ, ನೀವು ಒಂದು ಸಣ್ಣ ಅಧ್ಯಯನ ಮಾಡಿ.
ಇಲ್ಲ ನಳಿನ್ ಕುಮಾರ್ ಅವರೇ, ಓಕೆ, ಕೋಮು ಗಲಭೆ ಎಲ್ಲಿ ಆಗಿದೆ ಅನ್ನುವಂಥ ಮಾತುಗಳು ಅನೇಕ ಅಟ್ಯಾಕ್ಗಳಾಗಿದೆ.
ಹೇಳ್ತೇನೆ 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 ನಾನು ಹೇಳ್ತೇನೆ, ಸಣ್ಣ ಸಣ್ಣ ವಿಷಯಗಳು ದೊಡ್ಡದಾಗ್ತದೆ.
ಹಾ ಹಾ ಹಾ
ನಾನು ಹೇಳಿದ್ದೇನೆ, ಇಲ್ಲ ಅಂತ ಹೇಳುವುದಿಲ್ಲ. ಅದು ಎಲ್ಲ ಜಿಲ್ಲೆಗಳಲ್ಲಿ ಇರ್ತದೆ, ಎಲ್ಲ ಜಿಲ್ಲೆ.
ಯಾ ಓಕೆ ಎಸ್ ಓಕೆ
ಹಾಗೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆ ಯಾವಾಗಲೂ ಕೋಮು ಗಲಭೆ ಜಿಲ್ಲೆ ಅಲ್ಲ, ಅದು ತಪ್ಪು, ಅದೊಂದು ತಪ್ಪು ಹೇಳ್ತೇನೆ.
ಇಲ್ಲ, ಪೋರ್ಟ್ರೇಟ್ ಆ ರೀತಿ ಆಗಿದೆ ಅಲ್ವಾ? ಅಲ್ವಾ? ಎಸ್ ಓಕೆ, ನಾವು ಮಾಡಿಲ್ಲ, ನಾವು ಮಾಡಿಲ್ಲ.
ನೀವು ಯಾವುದೋ ಸಣ್ಣ ಘಟನೆಯನ್ನು ದೊಡ್ಡದು ಮಾಡಿದರೆ ಅದೊಂದು ಅಲ್ಲ, ನೀವಲ್ಲ, ನೀವು ಅಂತ ಹೇಳಿದ್ರೆ ನಿಮ್ಮ ಹೆಸರು ನಿಮಗೆ ಹೇಳ್ತಾ ಇಲ್ಲ, ಜನ ಅಥವಾ ಯಾವ ಮಾಧ್ಯಮಗಳಿದ್ದಾವೆ ಯಾವ ಯಾವ ಹೇಳ್ತಾರೋ ಅವರು.
Yes yes okay okay yes
ನಾನು ಹೇಳಿದ್ರೆ ನಿಮ್ಮ ಅಥವಾ ಯಾವುದೋ ಟಿ ವಿ ಅದು ಹೇಳ್ತಾ ಇಲ್ಲ, ಯಾರು ಹೇಳ್ತಾರೋ ಅವ್ರಿಗೆ ಹೇಳಿದ್ದು ನಾನು.
okay ಸರಿ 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 ಎಸ್ ಎಸ್
ನಾನು ಹೇಳಿರುವಂಥದ್ದು ಗಲಭೆಗಳು, ಸಣ್ಣ ಸಣ್ಣ ಘಟನೆಗಳು ಎಲ್ಲ ಜಿಲ್ಲೆಗಳಲ್ಲಿ ಇರ್ತದೆ.
ಹ್ಮ್
ಕೆಲವೊಂದು ಭಾವನಾತ್ಮಕ ಇರ್ತದೆ, ಕೆಲವೊಂದು ಅಲ್ಲಿಗೆ ಬಿಟ್ಟು ಹೋಗ್ತದೆ.
ಓಕೆ
ಈ ಭಾವನಾತ್ಮಕವಾಗಿರ್ತಕ್ಕಂಥ ಇದು ಇಲ್ಲಿ ಜಾಸ್ತಿ ಆಗ್ತದೆ. ಕಾರಣಗಳಿರ್ಬೋದು, ಇವತ್ತು ನಿನ್ನೆದ್ದಲ್ಲ, ಹಿಂದಿನಿಂದ ನಡ್ಕೊಂಡು ಬಂದಿರೋ. ಹಾಗೆಂತ ದಕ್ಷಿಣ ಕನ್ನಡ ಜಿಲ್ಲೆ ಏಕಾಏಕಿ ಕೋ ಸೂಕ್ಷ್ಮ ಪ್ರದೇಶ, ಅದು ಕೋಮು ನಿರಂತರ ನಡಿ ಇಲ್ಲ, ಇಲ್ಲಿಯೂ ಸಾಮರಸ್ಯಗಳಿದ್ದಾವೆ, ಇಲ್ಲಿಯೂ ಇದೆ. ಹಾಗೆ ಅಂತ ದಕ್ಷಿಣ ಕನ್ನಡ ಜಿಲ್ಲೆ ಬಾಕಿ ಎಲ್ಲ ಜಿಲ್ಲೆಗಳಿಗಿಂತ ಅಭಿವೃದ್ಧಿಯಾದ ಜಿಲ್ಲೆ ಹೌದು, ಅಭಿವೃದ್ಧಿಯಾದ ಜಿಲ್ಲೆ ಬಡ ಒಳ್ಳೆಯ ಜಿಲ್ಲೆಯೇ ಹೌದು, ನೀವೆಲ್ಲೇ ಇದೆ ಹೇಳೋದಲ್ಲ.
ಹ್ಮ್ ಹೌದು ಹ್ಮ್ ಹೌದು, ಎಲ್ಲವೂ ಇದೆ, ಆದ್ರೆ ಇದೊಂದು ಕಪ್ಪು ಚುಕ್ಕೆ ಇದೆ.
ನಾನು ಯಾವ ನೋಡಿ, ಈಗ ನಾನು ಕಳೆದ ಸಾರಿ ಐದು ವರ್ಷ ಹಿಂದೆ ಲೋಕಸಭಾ ಸದಸ್ಯನಾದವನು, ಬಹಳ ಘಟನೆಗಳೇನು ದೊಡ್ಡದಾಗಲಿಲ್ಲ.
ಸಂಸದರಾಗಿ ಏನ್ ಕ್ರಮ ಕೈಗೊಳ್ತೀರಾ ಅಂತ ಹೇಳಿ. ಹ್ಮ್ ಓಕೆ ಹ್ಮ್
ಎರಡು ಸಾವಿರದ ಎರಡರ ಹಿಂದೆ ಎಲ್ಲ ಇಲ್ಲಿ ಒಂದೊಂದು ವಾರ ಕರ್ಫ್ಯೂಗಳು ಬಿದ್ದದ್ದಿದೆ, ದಿವಸ ವಾರಗಟ್ಟಲೆ ಸೆಕ್ಷನ್ಗಳು ಬಿದ್ದದ್ದಿದೆ.
ಹ್ಮ್ ಎಸ್ ಹೌದು ಹೌದು ಹ್ಮ್
ಈ ಘಟನೆಗಳಲ್ಲಿ ಆಗಲಿಲ್ಲ. ಹೇಳೋದಲ್ಲ, ಭಾವನಾತ್ಮಕ ಜನ ಭಾವನಾತ್ಮಕವಾಗಿ ತಗೊಂಡಾಗ ಇಂಥದ್ದಾಗ್ತದೆ.
ಹ್ಮ್
ಮತ್ತು ಯಾರೋ ಬೇಕು ಅಂತ ಮಾಡ್ತಾರೆ, ಬೇಡ ಅಂತ ಮಾಡ್ತಾರೆ, ಇದನ್ನೆಲ್ಲ ಹೇಳಲಿಕ್ಕಾಗೋದಿಲ್ಲ.
ಓಕೆ
ಈ ಘಟನೆಗಳಿಗೆ ಅದನ್ನು ಹೆಚ್ಚು ನಾವು ಅದೇ ಇದೆ ಅದೇ ಇದೆ ಅಂತ ಹೇಳೋದಕ್ಕಿಂತ ಈಗ ಈ ಒಂದು ವರ್ಷ ನೀವು ನೋಡಿದ್ರಿ ಎಲ್ಲಿ ಘಟನೆಗಳಾಗಿದೆ, ಏನು ಘಟನೆಗಳಾಗಲಿಲ್ಲ, ಎಲ್ಲೂ ಘಟನೆಗಳಿಲ್ಲ.
ಹ್ಮ್ ಓಕೆ ಓಕೆ ಒಂದು ವರ್ಷದ ಹಿಂದೆ ಆಗಿತ್ತು, ಅನೇಕ ಘಟನೆಗಳಾಗಿದ್ದು ಅಲ್ವಾ?
ಸರ್ಕಾರ ಆಗ ಏನಿತ್ತು ಹೇಳಿದರೆ, ಸರ್ಕಾರದ ಕೆಲವು ಸಾರಿ ಸರ್ಕಾರದ ತಪ್ಪು ನೀತಿಯಿಂದ ಗಲಭೆಗಳಾದದ್ದಿದೆ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲವನ್ನು ಪೊಲೀಸ್ ಇಲಾಖೆ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನೀವು ಒಂದು ವರ್ಗಕ್ಕೆ ಮಾತ್ರ ಜಾಸ್ತಿ ಇದು ಮಾಡಿದರೆ ರಾಜ ರಾಜಕೀಯದಲ್ಲಿ, ಆಗ ಇನ್ನೊಂದು ವರ್ಗ ತನ್ನಷ್ಟಕ್ಕೆ ಎದ್ದು ನಿಲ್ತದೆ.
ಓಕೆ
ಈ ಘಟನೆಗಳು ಹಿಂದಿನ ಕಾಲಘಟ್ಟದ ಹಿಂದಿನ ಸರ್ಕಾರದ ಟೈಮಲ್ಲಿ ಆಗಿತ್ತು, ಆ ಕಾರಣಕ್ಕೋಸ್ಕರ ಇಲ್ಲಿ ಆಗಿದೆ.
ಹ್ಮ್ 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 ಓಕೆ ಅಲ್ಲ, ಅಲ್ಟಿಮೇಟ್ ಆಗಿ ಏನ್ ಸೊಲ್ಯೂಷನ್ ಕೊಡ್ಬೋದು ಅಂತ ಹೇಳಿ ಸಂಸದರಾಗಿ ಹತ್ತು ವರ್ಷಗಳಿಂದ ನೋಡ್ತಾ ಇದ್ದೀರಾ ನಮ್ಮ ಜಿಲ್ಲೆಯನ್ನು.
ನಾ ಹೇಳ್ತೇನೆ, ಎಲ್ಲ ನನಗೆ ನನಗೆ ಮತ್ತು ಅದಕ್ಕೆ ಎಲ್ಲರೂ ಜವಾಬ್ದಾರರು, ಜನ, ಜಿಲ್ಲಾಡಳಿತ, ಸರ್ಕಾರ, ಪೊಲೀಸ್ ಎಲ್ಲರೂ ಒಟ್ಟಾಗಿ ಕೂತು ಚರ್ಚೆ ಮಾಡಿ ಇದನ್ನು ಕ್ಲಿಯರ್ ಮಾಡ್ಬೋದು.
ಎಸ್ ಹ್ಮ್ ಹ್ಮ್ ಓಕೆ ಹ್ಮ್ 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 ಅನೇಕ ಜನ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತದ್ದೇ ನಮಗೆ ಶಾಂತಿಯುತವಾಗಿರುವಂತಹ ಜಿಲ್ಲೆ ಬೇಕು.
ಈಗ ಯಾಕೆ ಆಗ್ತದೆ? ಅದಕ್ಕೆ ಜವಾಬ್ದಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಮಾಡ್ತಾರೆ, ಮಾಡಬೇಕು ಅವರು.
ಹ್ಮ್ ಅವ್ರು ಮಾಡ್ತಾರೆ. ಓಕೆ ಓಕೆ ಹ್ಮ್
ಗಟ್ಟಿ ಯಾವುದೋ ಒಂದು ಪರ ನಿಲ್ಲಬಾರ್ದು, ಎಲ್ಲವನ್ನು ಸಮಾನವಾಗಿ ಸ್ವೀಕಾರ ಮಾಡಬೇಕು.
ಹ್ಮ್
ಎಲ್ಲ ಉಸ್ತುವಾರಿ ಸಚಿವರಿಗೆ ಅದೇ ಇರತಕ್ಕಂಥದ್ದು, ಮತ್ತು ಹೋಮ್ ಮಿನಿಸ್ಟರ್ಗೆ ಇರುವಂಥದ್ದು, ಅವ್ರು ಗಟ್ಟಿ ನಿಂತರೆ ಆಯ್ತಲ್ಲ.
ಹ್ಮ್ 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 ಓಕೆ ಓಕೆ ಇನ್ನೊಂದು ಕಡೆ ಮೊನ್ನೆ ತಾನೇ ನಡೆದಂತಹ ಒಂದು ದೊಡ್ಡ ಮಟ್ಟದ ವಿಷಯ, ಅಮಿತ್ ಶಾ ಅವರು ಬರ್ತಾರೆ, ತಾವು ಹೇಳಿದಂತಹ ತಮ್ಮ ಅಧ್ಯಕ್ಷರು ಅಮಿತ್ ಶಾ ಬರ್ತಾರೆ, ನಮ್ಮ ಮಂಗಳೂರಿಗೆ ಬಂದು ಬೈಠಕ್ ಮಾಡ್ತಾರೆ. ಅದರಲ್ಲಿ ಮೂರು ಮಂತ್ರ ಜಪ ಮಾಡಬೇಕು ಅನ್ನುವಂಥದ್ದು. ಉತ್ತರದಲ್ಲಿ ರಾಮನ ಜಪ ಮಾಡಬೇಕು, ದಕ್ಷಿಣದಲ್ಲಿ ಅಯ್ಯಪ್ಪನ ಜಪ ಮಾಡಬೇಕು, ಕರಾವಳಿಯಲ್ಲಿ ಗೋಕಳ್ಳರ ಅಟ್ಟಹಾಸದ ಬಗ್ಗೆ ಜಪ ಮಾಡಬೇಕು ಅನ್ನುವಂಥದ್ದು. ಮೂರು ಮಂತ್ರಗಳ ಜಪ ಮಾಡಬೇಕು.
ನಾ
ಏನ್ ಸಂದೇಶ ಕೊಡುತ್ತೆ ಎಲೆಕ್ಷನ್ ಬಂದಾಗ, ಚುನಾವಣೆ ಬಂದಾಗ ಈ ಮೂರು ಮಂತ್ರಗಳ ಜಪ ಮಾಡಬೇಕು ಅಂತ ಹೇಳುವಾಗ?
ಅಲ್ಲ, ಅವರು ಆ ಆ ಮೂರು ಮಂತ್ರ ಮಾಡಿದ್ದಾರೆ ಅಂತ ಹೇಳಿದವರು ಯಾರು?
ಹಾ
ಆ ಮೂರು ಮಂತ್ರ ಹೇಳಿದ್ದಾರೆ ಅಂತ ಹೇಳಿದವರು ಯಾರು?
ಓಕೆ ಹ್ಮ್ ಓಕೆ ಬೈಟೆಕ್ ನಲ್ಲಿ ಬಂದಂತಹ ವಿಷಯಗಳು ನಮ್ಮ ಮಾಧ್ಯಮಗಳಿಗೆ ಜನರಿಗೆ ಸಿಕ್ಕಂತಹ ಮಾಹಿತಿ.
ಅವ್ರು ಹೇಳಿದ್ರ ಬೈಠಕಲ್ಲಿ ಯಾರು? ನಾನೇ ನಾನು ನೋಡಿ, ಇದು ಸುಳ್ಳು.
ಹ್ಮ್ ಸುಳ್ಳು.
ಯಾಕಂದ್ರೆ ಸುಳ್ಳು.
ಓಕೆ
ನಾನೇ ಇದ್ದ ಬೈಠಕಲ್ಲಿ ಅಂತ, ನಾನಿದ್ದ ಬೈಠಕಲ್ಲಿ ಅಂತ ಯಾವ ಚರ್ಚೆಯೂ ನಡೆದಿಲ್ಲ.
ಹ್ಮ್ ಓಕೆ
ಸಂಘಟನಾತ್ಮಕ ಮಾತ್ರ ಚರ್ಚೆ ಆಗಿದೆ ಹೊರತು ಈ ವಿಷಯಗಳ ಚರ್ಚೆ ಬಂದಿಲ್ಲ.
ಓಕೆ ಹ್ಮ್ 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 ಸುಳ್ಳು ಹಾಗಾದ್ರೆ. ಓಕೆ, ಕರಾವಳಿ ಅಂತ ಹೇಳುವಾಗ ಇದೆ ಧರ್ಮದ ವಿಷಯವಾಗಿ
ಆ ಸಬ್ ಆ ವಿಷಯ ಬಂದಿಲ್ಲ.
ಬರ್ಲಿಲ್ಲ. ಕರಾವಳಿ ಅಂತ ಹೇಳುವಾಗ ಧರ್ಮದ ವಿಷಯವಾಗಿ ಕೆಲಸ ನಡೆಯುತ್ತೆ, ಎಲ್ಲವೂ ಕೂಡ
ಹೇಳೋದಲ್ಲ, ಆ ವಿಷಯಗಳೇ ಚರ್ಚೆಗೆ ಬಂದಿಲ್ಲ.
ಬಂದಿಲ್ಲ.
ಯಾರು ಹೇಳಿದ್ರು ಅಂತ ಹೇಳಿ ನಾವು ಯಾಕೆ ಅದನ್ನು ಸ್ವೀಕಾರ ಮಾಡಬೇಕು?
ಹ್ಮ್ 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 ಹೇಗಿದೆ ಈಗ ಸದ್ಯದ ನಮ್ಮ ಕರಾವಳಿಯ ಬಿಜೆಪಿ ಪಾರ್ಟಿಯ ಪರಿಸ್ಥಿತಿ?
ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಭದ್ರಕೋಟೆ.
ಓಕೆ ಓಕೆ ಓಕೆ
ನಾವು ಏಳು ಶಾಸಕರನ್ನು ಗೆದ್ದಿದ್ದೇವೆ. ಜಿಲ್ಲಾ ಪಂಚಾಯತ್ ನಮ್ಮಲ್ಲಿದೆ, ಅತಿ ಹೆಚ್ಚು ತಾಲೂಕು ಪಂಚಾಯತ್ಗಳು ನಮ್ಮಲ್ಲಿದೆ, ನಗರ ನಗರ ಪಂಚಾಯತ್ಗಳು ನಮ್ಮಲ್ಲಿದೆ.
ಹ್ಮ್
ಮೊನ್ನೆ ಎಮ್ ಎಲ್ ಎ ಚುನಾವಣೆ ನಂತರ ಬಂದಿರುವ ಎಲ್ಲ ಬೈ ಎಲೆಕ್ಷನಲ್ಲಿ ನಾವು ಅತಿ ಹೆಚ್ಚು ಸ್ಥಾನಗಳನ್ನು ಪಡೆದಿದ್ದೇವೆ.
ಓಕೆ ಓಕೆ ಓಕೆ
ಇವತ್ತು ನಾವು ಭದ್ರಕೋಟೆಯಾಗಿದ್ದೇವೆ.
ಹ್ಮ್ ಅದೇ ಕೇಳಬೇಕು, ದೊಡ್ಡ ಮಟ್ಟದಲ್ಲಿ ನಳಿನ್ ಕುಮಾರ್ ಅವರು ಹೆಸರು ಮಾಡ್ತಾರೆ ಮತ್ತೆ ಅಂತ ಹೇಳಿದ್ರೆ, ಕಳೆದ ಬಾರಿಯ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಎಂಟರಲ್ಲಿ ಏಳು ಕ್ಷೇತ್ರಗಳು ಬಿಜೆಪಿ ಪಾಲಾಗುತ್ತೆ. ಅದರ ಮೇಲ್ವಿಚಾರಣೆ ಅಂತ ಹೇಳಿದ್ರೆ ನಮ್ಮ Naleen Kumar Kateel ಅವರು. ಏನ್ ಹೇಳ್ತೀರಾ ಆ ಒಂದು ಗೆಲುವಿನ ಬಗ್ಗೆ?
ನೋಡಿ, ನಮ್ಮ ಕಾರ್ಯಕರ್ತರು ಅಹರ್ನಿಶಿ ದುಡಿದ್ರು.
ಹ್ಮ್ ಓಕೆ
ಅವ್ರಿಗೆ ಐದು ವರ್ಷದ ಕಾಂಗ್ರೆಸ್ ಆಳ್ವಿಕೆ, ಕಾಂಗ್ರೆಸ್ನ ದಬ್ಬಾಳಿಕೆ, ಅವರ ಆಡಳಿತದಲ್ಲಿರ್ತಕ್ಕಂಥ ಯಾವುದು ಈ ಇದು ಇದೆಯಲ್ಲ ವಿಂಗಡಣಾ ನೀತಿ, ಅದೆಲ್ಲ ಒಂದು ನೋಡಿ ಸುಸ್ತಾಗಿ ಹೋಗಿತ್ತು.
ಹ್ಮ್ ಓಕೆ ಓಕೆ
ಮತದಾರರಿಗೂ ಬೇಸತ್ತು ಹೋಗಿದ್ರು, ಒಂದು ಸಾರಿ ಇವರನ್ನು ಓಡಿಸಬೇಕು ಅಂತಿತ್ತು.
ಹ್ಮ್ ಓಕೆ ಹ್ಮ್
ಆ ಕಾರಣ ನಮ್ಮ ಕಾರ್ಯಕರ್ತರ ಪರಿಶ್ರಮ, ನಮ್ಮ ಕಾರ್ಯಕರ್ತರ ಕೆಲಸದಿಂದ ನಮಗೆ ಏಳು ಸ್ಥಾನಗಳು ಬಂದಿದೆ.
ಹ್ಮ್ ಓಕೆ
ಪ್ರಾಮಾಣಿಕವಾಗಿ ಕಾರ್ಯಕರ್ತರು ಅಹೋರಾತ್ರಿ ದುಡಿದ್ರು, ಏನಾದರೂ ಮಾಡಿ ಈ ಸಾರಿ ಕಾಂಗ್ರೆಸ್ಸನ್ನು ಓಡಿಸಬೇಕು ಅಂತಿತ್ತು.
ಹ್ಮ್ ಎಸ್
ಆ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮಾಡಿದರು.
ಹ್ಮ್ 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 ಒಂದು ಕ್ಷೇತ್ರ ಬಿಜೆಪಿ ಸೋಲುತ್ತೆ, ಏನ್ ಹೇಳ್ತೀರಾ ಆ ಕ್ಷೇತ್ರದ ಬಗ್ಗೆ?
ಸೋಲಾಗಿದೆ, ಮುಂದಿನ ಸಾರಿ ನಾವು ಗೆಲ್ತೇವೆ.
ಹ್ಮ್ ಬಿಜೆಪಿ ಅಂತ ಹೇಳುವಾಗ ಶಿಸ್ತುಬದ್ಧವಾಗಿರುವಂತಹ ಪಕ್ಷ, ಆದ್ರೆ ಪಕ್ಷದಲ್ಲೇ ಭಿನ್ನಮತ ಸ್ಫೋಟಗೊಂಡಿದೆ.
ಭಿನ್ನ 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 ಮತ ಅಂತ ಎಲ್ಲೂ ಇಲ್ಲ.
ಹ್ಮ್ ಓಕೆ
ಒಂದು ಪಾರ್ಟಿ, ಒಂದು ಮನೆಯಲ್ಲಿ ಭಿನ್ನಾಭಿಪ್ರಾಯಗಳಿರ್ತದೆ, ಎಲ್ಲರ ಅಭಿಪ್ರಾಯಗಳಿಗೂ ಮನ್ನಣೆ ಇದೆ.
ಹ್ಮ್
ಹಲವಾರು ಸಾರಿ ಅವರು ಅವರು ಅವರವರ ಅಭಿಪ್ರಾಯಗಳನ್ನು ಹೇಳ್ತಾರೆ, ವ್ಯತ್ಯಾಸಗಳಿರ್ತದೆ, ನೋವುಗಳಾಗ್ತದೆ. ನೋವುಗಳಾದಾಗ ಪ್ರಕಟೀಕರಣ ಮಾಡ್ತಾರೆ. ಅದು ಭಿನ್ನ ಮತ ಅಲ್ಲ.
ಓಕೆ
ನಮ್ಮಲ್ಲಿ ಭಿನ್ನ ಮತ ಅಲ್ಲ, ಭಿನ್ನಾಭಿಪ್ರಾಯಗಳಿರ್ತವೆ.
ಭಿನ್ನಾಭಿಪ್ರಾಯ ಇದೆ.
ಆದರೆ ಅದನ್ನೆಲ್ಲ ಸರಿ ಮಾಡಲಿಕ್ಕೆ ನಮ್ಮಲ್ಲಿ ಹಿರಿಯರಿದ್ದಾರೆ, ಕೂತ್ಕೊಳ್ತಾರೆ ಸರಿ. ಮತ್ತು ಈಗ ಎಲ್ಲರನ್ನು ಸರಿ ಮಾಡುವಂಥ ಕೆಲಸ ಕಾರ್ಯಗಳು ನಡೀತವೆ.
ಓಕೆ, Naleen Kumar Kateel ಅವರು ಬಂಟ ವರ್ಸಸ್ ಬಿಲ್ಲವ ಅನ್ನುವಂತಹ ಒಂದು ಜಾತಿ ರಾಜಕಾರಣ ನಡೀತಾ ಇದೆ, ತಮ್ಮ ಉತ್ತರ?
ನಾನು ನೋಡಿ, ಇದು ಇದಕ್ಕೆ ನಾನು ಉತ್ತರ ಕೊಡೋದಿಲ್ಲ.
ಹಾ
ಒಂದು, ಎಲ್ಲಿಯೂ ಜಾತಿ ವಿಷಯಗಳಲ್ಲಿ ನಾವು ಇಲ್ಲ.
ಹ್ಮ್ ಅಲ್ಲಲ್ಲ, ಒಂದು ಪ್ರಶ್ನೆ ಇದೆ ಅಲ್ವಾ, ಜಾತಿ ರಾಜಕಾರಣ ನಡೀತಾ ಇದೆ, ನಮ್ಮ ಉತ್ತರ ನೇರ ನೇರ ಉತ್ತರ ಕೊಡ್ಬೋದು ಅಲ್ವಾ?
ನಾವು ರಾಷ್ಟ್ರೀಯ ವಿಚಾರಧಾರೆ ನೋಡಿ, ರಾಷ್ಟ್ರ ರಾಷ್ಟ್ರ ರಾಷ್ಟ್ರೀಯ ವಿಚಾರಧಾರೆಯಿಂದ ಕೆಲಸ ಮಾಡೋರು ನಾವು, ಹಿಂದುತ್ವದ ಕೆಲಸದ ಆಧಾರದಲ್ಲಿ ಬಂದವರು.
ಓಕೆ ಓಕೆ ಹ್ಮ್
ನಮಗೆ ಎಲ್ಲರೂ ಸಮಾನರು, ಎಲ್ಲರೂ ಒಂದೇ, ಎಲ್ರಿಗೂ ಒಂದೇ ರೀತಿಯ ನ್ಯಾಯಗಳು ಇರಬೇಕು.
ಓಕೆ ಹ್ಮ್ ಆ ರೀತಿ ಕೆಲಸಗಳು ಏನಿಲ್ಲ, ಎಲ್ಲ ಊಹಾಪೋಹ ಸುಳ್ಳು ಸುದ್ದಿಗಳು.
ಊಹಾಪೋಹ, ಸುಳ್ಳು ಸುದ್ದಿಗಳು
ಓಕೆ, ಸುಳ್ಳು ಸುದ್ದಿಗಳು. ಓಕೆ, ಈಗ ತಾನೇ ನಡೀತಿರುವಂತಹ ನಮ್ಮ ಎಲೆಕ್ಷನ್ ಪ್ರಕಾರ ಅನೇಕ ಕಡೆಗಳಲ್ಲಿ ಅದೇ ಭಿನ್ನಮತ ಸ್ಫೋಟಗೊಂಡಿದೆ ಅನ್ನೋದು ಮಾತುಗಳು, ಭಿನ್ನಾಭಿಪ್ರಾಯ, ತಾವು ಹೇಳಿದಂತಹ ಭಿನ್ನಾಭಿಪ್ರಾಯ. ಎಲ್ಲೋ ಒಂದ್ ಕಡೆ ನೋಡುವಾಗ Naleen Kumar Kateel ಅವರು ಹತ್ತು ವರ್ಷಗಳಿಂದ ಸಂಸದರಾಗಿದ್ದೀರಾ, ಯಾವ ರೀತಿ ಅವಲೋಕನ ಮಾಡ್ತೀರಾ ಹೇಳ್ಬೇಕಂತ ಹೇಳಿದ್ರೆ? ಹಾ ಹ್ಮ್
ಹೌದಲ್ಲ, ನಾವು ನಮ್ಮದು ಒಂದೇ ಉದ್ದೇಶ, ಈ ಜಿಲ್ಲೆಯನ್ನು ಅಭಿವೃದ್ಧಿಪಡಿಸಬೇಕು.
ಹ್ಮ್ ಓಕೆ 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 ಜನಾರ್ದನ ಪೂಜಾರಿಯವರ ಬಗ್ಗೆ ಏನ್ ಹೇಳ್ತೀರಾ?
ಅದು ಬಿಟ್ಟರೆ ನಮ್ಮದು ಏನಿದೆ, ರಾಷ್ಟ್ರ ಒಳ್ಳೆದಾಗಬೇಕು. ಅವರನ್ನು ನಾನು ರಾಜಕೀಯ ಗುರುಗಳು ಅಂತ ಸ್ವೀಕಾರ ಮಾಡಿದ್ದೇನೆ. ಅವ್ರ ಬಗ್ಗೆ ಅವರು ಅವರ ಆದರ್ಶ, ಅವರ ವ್ಯಕ್ತಿತ್ವ, ಅವರ ನಡವಳಿಕೆ ಅದು ಇವತ್ತಿಗೂ ನಮಗೆ ಪೂಜನೀಯ.
ಓಕೆ,
ಅವರಿಗೆ ಶ್ರದ್ಧೆ ಗೌರವ ಕೊಡ್ತಾ ಇದ್ದೇನೆ. ಮೊದಲ ಬಾರಿಗೆ ನೀವು ತಿಳ್ಕೊಳ್ಳಿ, ಲೋಕಸಭಾ ಸದಸ್ಯ ನಾನು ಚುನಾವಣೆಗೆ ನಿಂತಾಗ ನನಗೆ ವೈಯಕ್ತಿಕ ಏನಿಲ್ಲ, ಅವರು ಒಂದು ವಿಚಾರಧಾರೆ, ಅವರು ನಾನೊಂದು ವಿಚಾರಧಾರೆ.
ಹೌದು ನೋಡಿದೆ. ಹ್ಮ್
ನಮಗೆ ವೈಚಾರಿಕ ಮಾತ್ರ ವಿರೋಧ ಇರತಕ್ಕಂಥದ್ದು. ಹಾಗಾಗಿ ದಾರಿಯಲ್ಲಿ ಸಿಕ್ಕಿದಾಗ ನಾನು ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡು ಚುನಾವಣೆಗೆ ಹೋದೆ.
ನೋಡಿದೆ.
ಇವತ್ತಿಗೂ ಅದನ್ನು ಮಾಡ್ತಾ ಇದ್ದೇನೆ. ಇವತ್ತಿಗೂ ಎಲ್ಲೂ ಸಿಕ್ಕಿದ್ರು ಅವ್ರ ಹತ್ರ ಆಶೀರ್ವಾದ ಕೊಡ್ತಾನೆ. ನನಗೆ ಏನಾದ್ರು ಸಮಸ್ಯೆಗಳು ಬಂದಾಗ ನಾನು ಅವರಿಗೆ ಮಾತನಾಡ್ತೇನೆ.
ಓಕೆ ಹ್ಮ್
ಹಾಗಾಗಿ ನಾನು ಅವರನ್ನು, ಅವರ ನಡವಳಿಕೆ, ಅವರಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಕೆಲವೊಂದು ಅವ್ರದ್ದೇ ಆಗಿರುವ ಆದರ್ಶಗಳಿವೆ, ಅದು ನಮ್ಮಂಥ ರಾಜಕಾರಣಿಗಳಿಗೆ ಪ್ರಿಯವಾಗಿರ್ತಕ್ಕಂಥ, ನಾವು ಅಧ್ಯಯನ ಮಾಡಬೇಕು, ನಾವು ಪಡ್ಕೊಳ್ಬೇಕಾಗಿರುವಂಥದ್ದು, ನಾವು ಮತ್ತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಲಿಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್ ಓಕೆ
ಆಗ್ತದೋ ಗೊತ್ತಿಲ್ಲ, ಪ್ರಯತ್ನ ಮಾಡಬೇಕು.
ಹ್ಮ್ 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 ಹ್ಮ್
ಅವರು ಭ್ರಷ್ಟಾಚಾರ ರಹಿತವಾಗಿರುವಂಥ ಆಡಳಿತ ಇರ್ಬೋದು, ನೇರ ನುಡಿ ಇರ್ಬೋದು.
ಹ್ಮ್ ಹೌದು.
ಇವತ್ತು ರಾಜಕಾರಣದಲ್ಲಿ ಅಷ್ಟು ನೇರ ಮಾತನಾಡಲಿದ್ದರೆ ರಾಜಕಾರಣದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಆದರೆ ಅವರು ಇವತ್ತಿಗೂ ರಾಜಕಾರಣದಲ್ಲಿ ಹುಲಿಯಾಗೇ ಇದ್ದಾರೆ. ಅವರು ಅದನ್ನು ಉಟ್ಕೊಂಡಿರುವಂಥ ರೀತಿ ಅವರು.
ಹ್ಮ್ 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 ಓಕೆ, ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ ನಾವು ಮುಂದಿನ ಚುನಾವಣೆಗೆ, ಅದರಲ್ಲೂ ಕೂಡ ಕಾಂಗ್ರೆಸ್ ಪಕ್ಷದಿಂದ Ramanath rai ಅವರ ಹೆಸರು ಕೇಳಿ ಬರ್ತಾ ಇದೆ, ಏನ್ ಹೇಳ್ತೀರಾ ಪ್ರತಿಸ್ಪರ್ಧಿ Ramanath rai ಆದ್ರೆ?
ನೋಡಿ,
ಹ್ಮ್ ಅಂದ್ರೆ ಪ್ರತಿ ಕ್ಷಣ ಪ್ರತಿಯೊಂದು ವಿಷಯಗಳಲ್ಲಿ Naleen Kumar Kateel ಅವರಿಗೆ ಏನೋ ಒಂದು ಹೇಳ್ತಾ ಇರ್ತಾರೆ. ತಮಗೂ ಗೊತ್ತಿರ್ಬೋದು, ಒಂದ್ ಕಡೆ ಹೇಳ್ತಾರೆ ಸೋಂಬೇರಿ ಸಂಸದ ಅನ್ನುವಂಥದ್ದು, ಅವ್ರೇನ್ ಕೆಲ್ಸನೇ ಮಾಡಿಲ್ಲ ಅನ್ನುವಂಥದ್ದು.
ನೋಡಿ
ಅದೇ ವ್ಯಕ್ತಿ ತಮ್ಮ ಪ್ರತಿಸ್ಪರ್ಧಿಯಾಗಿ ಬರ್ತಾರೆ.
ನೋಡಿ ನಾನು ಅವರ ವೈಯಕ್ತಿಕ ವಿಷಯಗಳು ಅವರ ಬಗ್ಗೆ ನಾನು ಮಾತನಾಡೋದಿಲ್ಲ. ನಾನು ಎಲ್ಲರ ಬಗ್ಗೆ ಗೌರವ ಇಟ್ಕೊಂಡು, ರಾಜಕಾರಣದಲ್ಲಿ ನಾವು ಗೌರವ ಕೊಡಬೇಕಾದ್ದು ನಮ್ಮ ಜವಾಬ್ದಾರಿ.
ಓಕೆ
ನಾನು ಗೌರವ ಕೊಟ್ಟೇ ಕೊಡ್ತೇನೆ. ಚುನಾವಣೆ ನಿಲ್ಲುವಂಥದ್ದು ಅವ್ರ ಪಾರ್ಟಿ ಯಾರನ್ನೂ ನಿಲ್ಲಿಸ್ಬೋದು,
ಓಕೆ ಹ್ಮ್ ಅಲ್ಲ, ಎಲ್ಲೋ ಒಂದ್ ಕಡೆ Naleen Kumar Kateel ಅವರಿಗೆ ಓಕೆ Ramanath rai ಅವರು ನನ್ನ ಎದುರು ನಿಲ್ತಾ ಇದ್ದಾರೆ, ಏನಾಗ್ಬೋದು?
ಯಾರನ್ನೂ ನಿಲ್ಲಿಸಿ. ನಾನು ಹೇಳ್ದೆ ನಾನು ಹೇಳ್ತೇನೆ, ನಾನು ನಾನು ಅತಿ ಹೆಚ್ಚು ಗೌರವ ಕೊಟ್ಟದ್ದು ಜನಾರ್ದನ ಪೂಜಾರಿ ಅವರಿಗೆ.
ಹ್ಮ್
ಅವರು ಎದುರೇ ನಾನು ನಿಲ್ಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಅಂತ ನಿಂತಿದ್ದೇನೆ.
ಹ್ಮ್
ನನಗೆ ನನ್ನ ವಿಚಾರಧಾರೆ, ಅವರಿಗೆ ಅವರ ವಿಚಾರಧಾರೆ.
ಹ್ಮ್
ಹಾಗಾಗಿ ಯಾರೇ ನಿಂತರೂ ನಮ್ಮ ಹೋರಾಟ ಮೈದಾನದಲ್ಲಿ ಇದ್ದೇ ಇದೆ.
ಹ್ಮ್ ಹ್ಮ್ ಓಕೆ ಓಕೆ ಕಾಂಪ್ರಮೈಸ್ ಅನ್ನುವಂಥದ್ದು ಇಲ್ವೇ ಇಲ್ಲ.
ಯಾಕೆ ಕಾಂಪ್ರಮೈಸ್ ಮಾಡಬೇಕು?
ಹ್ಮ್ ಓಕೆ ಅಲ್ಲ, ಏನ್ ತಲೆಯಲ್ಲಿ ಓಡ್ತಾ ಇದೆ Ramanath rai ಅವರು ಕಳೆದ ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ, ಹಾ ಗೆಲ್ತದೆ ಕರಾವಳಿಯಲ್ಲಿ, ನೋ ಡೌಟ್ ಇನ್ that.
ಯಾರು ರಮನಾಥ್ Ramanath rai ಅಲ್ಲ, rahul Gandhi ಬಂದು ನಿಂತರು ನಮ್ಮ ಪಾರ್ಟಿ ಗೆಲ್ತದೆ, ಇಲ್ಲಿ ಗೆಲ್ತದೆ. Rahul ಗಾಂಧಿಯನ್ನೇ ತಂದು ನಿಲ್ಲಿಸಲಿ ಅವ್ರು ತಾಕತ್ತಿದ್ರೆ, ಅಥವಾ ಪ್ರಿಯಾಂಕಾ ಗಾಂಧಿಯನ್ನೇ ತರಲಿ, ನಾವು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸಿ ಗೆಲ್ಲಿಸ್ತೇವೆ.
ಹಾ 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 ಈ ಬಾರಿ ಎಸ್ ಡಿ ಪಿ ಅನ್ನುವಂತಹ ಪಕ್ಷ ಕಣಕ್ಕಿಳಿತಾ ಇದೆ ಲೋಕಸಭಾ ಕ್ಷೇತ್ರದಲ್ಲಿ, ಏನ್ ಹೇಳ್ತೀರಾ?
ನೋಡಿ, ಯಾವ ಪಕ್ಷವೂ ನಿಲ್ಬೋದು, ಅದು ಅವರಿಗೆ ಬಿಟ್ಟು ಆ ಪಾರ್ಟಿಯ ತೀರ್ಮಾನ.
ಹ್ಮ್ ಓಕೆ ಹ್ಮ್
ಎಸ್ ಡಿ ಪಿ I ನಿಲ್ಲಿ, ಜೆ ಡಿ ಎಸ್ ನಿಲ್ಲಿ, ಕಮ್ಯುನಿಸ್ಟ್ ನಿಲ್ಲಿ, ಯಾರು ಬೇಕಾದ್ರೂ ನಿಲ್ಬೋದು, ಅದು ಅವರಿಗೆ ಬಿಟ್ಟ ವಿಷಯ.
ಓಕೆ
ಹೇಳಿದಲ್ಲ, rahul Gandhi ಪ್ರಿಯಾಂಕಾ ಗಾಂಧಿ ಬಂದರೂ ಸಮೇತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ.
ಓಕೆ ಓಕೆ ಅಂದಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉದ್ಯೋಗದ ಸಮಸ್ಯೆ ಇದೆ, ಮಾತ್ರ ಅಲ್ಲ ನಮ್ಮ ದೇಶದಾದ್ಯಂತ ಉದ್ಯೋಗದ ಸಮಸ್ಯೆ ಇದೆ. ಅನೇಕ ಜನರು ಕೇಳ್ತಾರೆ ಮೋದಿ ಬರ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಉದ್ಯೋಗ ಅನ್ನುವಂಥದ್ದು ಕೂಡ ಮೈನ್ ಹೈಲೈಟ್ ಆಗಿರುತ್ತೆ. ಆದ್ರೆ ಏನು ಮಾಡಿಲ್ಲ, ತಾವೇನ್ ಮಾಡಿದೀರಾ?
ನೋಡಿ, ಇದು ಒಳ್ಳೆಯ ಪ್ರಶ್ನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಯೋಗ ಸೃಷ್ಟಿ ಏನು ಅಂತ ಕೇಳಿದ್ರೆ,
ಎಸ್
ಮೊದಲಿಗೆ ನಮ್ಮಲ್ಲಿ ಈಗಾಗಲೇ ಎಮ್ ಆರ್ ಪಿಯಲ್ಲಿ ಎಸ್ ಸಿ ಝೆಡ್ಗಳಿದ್ದಾವೆ, ಒಂದಷ್ಟು ಕಂಪನಿಗಳು ಬಂದಿದ್ದಾವೆ, ಇನ್ನಷ್ಟು ಬರಲಿಕ್ಕಿದೆ.
ಓಕೆ
ಎರಡನೇದು, ಈಗಾಗಲೇ ನಮ್ಮ ಸರ್ಕಾರ ಒಂದು ಪ್ಲಾಸ್ಟಿಕ್ ಪಾರ್ಕನ್ನು ಕೊಟ್ಟಿದೆ.
ಹ್ಮ್ ಓಕೆ
ಇದರ ಪ್ಲಾಸ್ಟಿಕ್ ಆಧಾರಿತವಾಗಿರ್ತಕ್ಕಂಥ ಇಂಡಸ್ಟ್ರಿಗಳು ಬರಲಿಕ್ಕಿದೆ.
ಹ್ಮ್
ಸುಮಾರು ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಉದ್ಯೋಗ ಸೃಷ್ಟಿಯಾಗ್ತದೆ, ಲೋಕಲ್ ಉದ್ಯೋಗಗಳು ಸೃಷ್ಟಿಯಾಗ್ತದೆ ಅದರಲ್ಲಿ. ಎರಡನೇದು, ಈಗ ಮೀನುಗಾರಿಕೆ ಜಟ್ಟಿ ಆಗ್ತದೆ. ಮೂರನೇದು, ಕುದುರೆಮುಖ ಅದರ ಕಂಪನಿ ಈಗ ಮುಳುಗ್ತದೆ ಅಂತಿತ್ತು, ಅದಕ್ಕೆ ಹೊಸಾಗಿರ್ತಕ್ಕಂಥ ಪ್ರಾಜೆಕ್ಟನ್ನು ನಮ್ಮ ಸರ್ಕಾರ ಕೊಟ್ಟಿದೆ. ಅದರಲ್ಲಿ ಈಗ ಪೈಪ್ ಫ್ಯಾಕ್ಟ್ರಿ ಈಗ ಶಿಲಾನ್ಯಾಸ ಮಾಡಿದ್ದೇವೆ ನಾವು. ಇನ್ನು ಪೈಪ್ ಫ್ಯಾಕ್ಟ್ರಿ ನಿರ್ಮಾಣ ಎಂಟುನೂರು ಕೋಟಿ ರೂಪಾಯಲ್ಲಿ ಆ ಪ್ರಾಜೆಕ್ಟ್ ಆಗ್ತದೆ.
ಓಕೆ
ಅದರಲ್ಲಿ ಸುಮಾರು ಒಂದು ಐದರಿಂದ ಹತ್ತು ಸಾವಿರ ಜನರಿಗೆ ಉದ್ಯೋಗಗಳು ಸಿಗ್ತದೆ ಉದ್ಯೋಗ ಸಿಗುತ್ತೆ.
ಹ್ಮ್ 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 ಉದ್ಯೋಗ ಸಿಗುತ್ತೆ. ಹ್ಮ್ ಹ್ಮ್ ಹ್ಮ್
ಮೂರನೇದು, ಈಗ ಒಂದು ಕೊಕೊನಟ್ ಪಾರ್ಕ್ ಅಂತ ಕೃಷಿ ಆಧಾರಿತ, ಇಲ್ಲಿರ್ತಕ್ಕಂಥ ಕೃಷಿಯನ್ನು ಇನ್ನಷ್ಟು ಒಳ್ಳೇದು ಮಾಡಬೇಕು, ಕೃಷಿ ಕೂಲಿ ಕಾರ್ಮಿಕರು ಸಮೇತ ಇಂಡಸ್ಟ್ರಿ ಟೈಪ್ ಮಾಡಬೇಕು ಅಂತ ಹೇಳಿ ಕೊಕೊನಟ್ ಪಾರ್ಕ್ ಮಾಡ್ತಾ ಇದ್ದೇವೆ.
ಓಕೆ ಹ್ಮ್ ಹ್ಮ್ ಓಕೆ
ಅದು ಸುಮಾರು ಹತ್ತಿರ ಹತ್ತಿರ ಒಂದು ಸಾವಿರ ಕೋಟಿ ಪ್ರಾಜೆಕ್ಟ್ ಅದು. ಅದರಲ್ಲಿ ಸುಮಾರು ಒಂದು ಹತ್ತು ಸಾವಿರ ಜನ ಸಾಮಾನ್ಯ ಯುವಕರಿಗೆ ಉದ್ಯೋಗಗಳು ಸಿಗ್ತವೆ. ಈ ಪ್ರಾಜೆಕ್ಟ್ಗಳು ಈಗಾಗಲೇ ಪ್ರಾರಂಭ ಆಗಿದೆ.
ಓಕೆ
ಅದರ ಮಧ್ಯೆ ನರೇಂದ್ರ ಮೋದಿ ಅವರು ಏನು ಮಾಡಿದ್ದಾರೆ ಅಂತ ಭಾರಿ ಖುಷಿಯಾಗಿರು ಏನು ಕೇಳಿದ್ರೆ, ನರೇಂದ್ರ ಮೋದಿ ಅವರು ಮೂರು ಕಲ್ಪನೆಗಳನ್ನು ಇಟ್ಟರು.
ಓಕೆ
ಉದ್ಯೋಗ ಸೃಷ್ಟಿಯ ಜೊತೆಗೆ ಸ್ವಾಭಿಮಾನದ ಉದ್ಯೋಗವನ್ನು, ಉದ್ಯಮಶೀಲತೆಯನ್ನು ಬೆಳೆಸಬೇಕು ಅಂತ.
ಸರಿ,
ಅದಕ್ಕೋಸ್ಕರ ಅವರು ಎರಡು ಆಯ್ಕೆ ಮಾಡ್ಕೊಂಡು, ಒಂದು ಸ್ಕಿಲ್ ಡೆವಲಪ್ಮೆಂಟ್ ಫಸ್ಟ್ ಅವರು ಆದಮೇಲೆ ಅದು ಅದಕ್ಕೊಂದು ಮಂತ್ರಾಲಯವನ್ನು ತೆರೆದರು. ಈಗ ಅನಂತ ಹೆಗಡೆ ಅವರು ಮಂತ್ರಿ ಅವರು.
ಎಸ್,
ಅದರ ಅಲ್ಲಿ ಏನು ಮಾಡಿದರು, ಮೂರು ಟ್ರೈನಿಂಗ್ಗಳನ್ನು ಕೊಟ್ಟರು. ಒಂದು ದೀನ್ ದಯಾಳ್ ಉದ್ಯೋಗೀಕರಣ, ಇನ್ನೊಂದು ಪ್ರಧಾನಮಂತ್ರಿ ಉದ್ಯೋಗೀಕರಣ ಯೋಜನೆ, ಕೌಶಲ್ಯ ಅಭಿವೃದ್ಧಿ ಯೋಜನೆ ಅಂತ.
ಹ್ಮ್ ಓಕೆ,
ಅದರಲ್ಲಿ ಈ S L C eighth ninth ಆದವರಿಗೆಲ್ಲ ಮೂರು ಮೂರು ತಿಂಗಳು ಆರು ತಿಂಗಳು ಸ ಕೋರ್ಸ್ ಕಲಿಸ್ತಾರೆ.
ಎಸ್,
ಕಲಿಸಿ ಸರ್ಟಿಫಿಕೇಟ್ಗಳನ್ನು ಕೊಡೋದು. ಸುಮಾರು ನಾಲ್ಕೂವರೆ ಸಾವಿರ ಜನರಿಗೆ ನಮ್ಮಲ್ಲಿ ಈಗಾಗಲೇ ಉದ್ಯೋಗ ಕೊಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಪ್ರಧಾನಮಂತ್ರಿ ಕೌಶಲ್ಯ ಅಭಿವೃದ್ಧಿಯಲ್ಲಿ ಮೂರು ವರ್ಷದ ಟ್ರೈನಿಂಗ್, ಅದರಲ್ಲಿ ಈಗ ಟ್ರೈನಿಂಗ್ ಕೊಡೋ ಕೆಲಸ ಅವರಿಗೆ ಕಂಪಲ್ಸರಿ ಆರು ತಿಂಗಳಲ್ಲಿ ಟ್ರೈನಿಂಗ್ ಆಗಿ ಉದ್ಯೋಗ ಕೊಡಬೇಕು. ಆ ಕೆಲಸವನ್ನು ಅಲ್ಲಿ ಅಲ್ಲಿ ಉದ್ಯೋಗ ಉದ್ಯೋಗ ಮೇಳಗಳನ್ನು ಸರ್ಕಾರವೇ ಮಾಡಿ, ಜಿಲ್ಲೆಗೆ ಒಂದೆರಡು ಮಾಡಿ ಅಲ್ಲಿ ಉದ್ಯೋಗಗಳನ್ನು ಕೊಡ್ತಕ್ಕಂಥ ಕಂಪನಿಗಳನ್ನು ಕರೆದು ಕೊಡುವಂಥ ಕೆಲಸ ಕಾರ್ಯಗಳು ಅತಿ ಹೆಚ್ಚು ಜನರಿಗೆ ಆಗ್ತದೆ.
ಓಕೆ,
ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಮುದ್ರಾ ಸಾಲದ ಮುಖಾಂತರ ಹೊಸದಾಗಿರ್ತಕ್ಕಂಥ ವ್ಯಾಪಾರಿಗಳನ್ನು ಕರೆದು ಆಯ್ಕೆ ಮಾಡಲಾಯಿತು. ಅದರಲ್ಲಿ ಈಗಾಗಲೇ ತೊಂಬತ್ತ ನಾಲ್ಕೂವರೆ ಸಾವಿರ ಜನರಿಗೆ ನಾವು ಲೋನ್ ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಓಕೆ
ಒಂದು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ದಕ್ಷಿಣ ಹೇಳಿದರೆ ತೊಂಬತ್ತಾರು ಸಾವಿರ ಜನರಿಗೆ ಉದ್ಯೋಗ ಆಯ್ತಲ್ಲ.
ಓಕೆ ಓಕೆ ಕೊನೆಯದಾಗಿ Naleen Kumar Kateel ಅವರು, ಏನೋ ಮೋದಿ ಅನ್ನುವಂಥ ಒಂದು ಬ್ರ್ಯಾಂಡ್ ಇದೆ ಅಲ್ವಾ, ಏನ್ ಹೇಳ್ತೀರಾ ನರೇಂದ್ರ ಮೋದಿ ಅವರ ಬಗ್ಗೆ ತಮ್ಮ ಕಡೆಯಿಂದ ಒಂದು ಬಿಜೆಪಿಯ ಮುಖಂಡರು ಏನ್ ಹೇಳ್ತೀರಾ ಅಂತ ಹೇಳಿ?
ಅವರೊಂದು ಅದ್ಭುತ ವ್ಯಕ್ತಿ.
ಓಕೆ,
ನಮ್ಮ ದೇಶದ ಇದು ದೇವರ ಇಚ್ಛೆ, ಇಂಥ ಒಂದು ನಾಯಕತ್ವ ಬೇಕು ಅಂತ.
ಹ್ಮ್ ಓಕೆ, ಹ್ಮ್
ಇವತ್ತು ನೀನು ಗಮನಿಸಿದ್ರಿ, ಐದು ವರ್ಷದಲ್ಲಿ ಭಾರತ ಜಗತ್ತಿನಲ್ಲಿ ಒಂದು ಗುರುತಿಸುವ ದೇಶ ಆಗಿದೆ.
ಹ್ಮ್ ಹ್ಮ್ ಓಕೆ, ಹ್ಮ್
ಯಾರು ಏನೇ ಟೀಕೆ ಮಾಡಲಿ, ಇವತ್ತು ಜಗತ್ತು ಗೌರವ ಕೊಡ್ತದೆ.
ಓಕೆ,
ಮೊನ್ನೆ ಒಂದು ವಿಷಯಗಳನ್ನು ನೋಡಿದ್ರಿ, ಅಭಿನಂದನ್ ಅಂತ ಒಬ್ಬ ಯೋಧನನ್ನು ನಲವತ್ತೆಂಟು ಗಂಟೆಯಲ್ಲಿ ಭಾರತಕ್ಕೆ ತರಿಸುವ ಪ್ರಯತ್ನ ಮಾಡಿದರು.
ಎಸ್, ಓಕೆ,
ಹಿಂದೆ ಎಲ್ಲ ಮೂರು ಮೂರು ಸಾರಿ ಭಾರತ, ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ತೇನೆ, ತಾಜ್ ಹೋಟೆಲ್ನೊಳಗೆ ಅಟ್ಯಾಕ್ ಆಯಿತು ಮುಂಬೈಯಲ್ಲಿ, ಕಸಬುನ ಬಂಧನ ಆಯಿತು.
ಹ್ಮ್ ಹೌದು, ಹ್ಮ್ ಹ್ಮ್ ಎಸ್,
ನಲವತ್ತೆಂಟು ಗಂಟೆ ನಂತರ ಬಂಧನ ಆದ.
ಹ್ಮ್
ಬಂಧನ ಆದಮೇಲೆ ಅವನನ್ನು ಮೂರು ವರ್ಷ ಜೈಲಲ್ಲಿ ಇಟ್ಟರು, ಬಿರಿಯಾನಿ ಕೊಟ್ಟು.
ಹ್ಮ್ ಹ್ಮ್
ಅದೇ ಮೊನ್ನೆ ಕಾಶ್ಮೀರದಲ್ಲಿ ಆದ ಘಟನೆಗೆ ನಾವು ತಕ್ಷಣ
ಹ್ಮ್ ಹ್ಮ್ ಹ್ಮ್
ಬೇರೆ ಎಲ್ಲಿ ಉತ್ತರ ಕೊಡಬೇಕು ಅದನ್ನು ಉತ್ತರ ಕೊಡುವ ಕೆಲಸ ಕಾರ್ಯಗಳಾಗಿದೆ.
ಎಸ್, ಹೌದು ಹೌದು, ಹ್ಮ್
ಒಂದು ನಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸೋ ಕೆಲಸ.
ಓಕೆ,
ಇವತ್ತು ಆರ್ಥಿಕವಾಗಿಯೂ ಭಾರತ ಎದ್ದು ನಿಲ್ತಾ ಇದೆ, ನಿಧಾನಗತಿಯಲ್ಲಿ ಹೇಳ್ತಾ ಇದೆ.
ಓಕೆ, ಹ್ಮ್
ಇವತ್ತು ಭಾರತವನ್ನು ಗಮನಿಸೋಣ, ದೇಶದ ಒಳಗೆ ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿ ಯೋಜನೆ ಐದು ವರ್ಷದಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹೀಗೆ ಒಂದು ಪರಿವರ್ತನೆಯನ್ನು ಮಾಡುವಂಥ ಶಕ್ತಿ ಅವರಲ್ಲಿದೆ.
ಹ್ಮ್
ಹಾಗಾಗಿ ನಾನು ಹೇಳ್ತೇನೆ ದೈವಿ ಶಕ್ತಿ ಅದು.
ಹ್ಮ್ ಓಕೆ,
ಇವತ್ತು ಅದ್ಭುತವಾಗಿರ್ತಕ್ಕಂಥ ಒಬ್ಬ ಸಾಮರ್ಥ್ಯವನ್ನು ನಾನು ಗೌರವಿಸುವ, ಒಬ್ಬ ಪೂಜಿಸುವ ನಾಯಕ.
ಹ್ಮ್ ಓಕೆ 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 ಬಿಜೆಪಿ ಅನ್ನುವಂಥ ಒಂದು ಪಕ್ಷಕ್ಕೆ ಕೋಮುವಾದಿ ಪಕ್ಷ ಅನ್ನುವಂಥ ಹಣೆಪಟ್ಟಿದೆ.
ನಾಳೆ ನಮ್ಮನ್ನು ಕಾಂಗ್ರೆಸ್ನವರು ಅಲ್ಪಸಂಖ್ಯಾತರಿಂದ ದೂರ ಇಡಬೇಕು ಅಂತೇಳಿ ಬಿ ಜೆ ಪಿಯನ್ನು ಭೂತ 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 ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅಲ್ಪಸಂಖ್ಯಾತರಿಗೆ ಎಲ್ರಿಗೂ ಗೊತ್ತಾಗಿದೆ ಬಿ ಜೆ ಪಿ ಭೂತ ಅಲ್ಲ.
ಓಕೆ, ಭೂತಾಲ,
ನಿಮಗೆ ಗೊತ್ತಿರಲಿ, ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಗೆ ಹೋದಾಗ ನರೇಂದ್ರ ಮೋದಿ ಬಂದಾಗ ದಂಗೆ ಹೇಳ್ತದೆ, ದಾಳಿ ಆಗ್ತದೆ, ಗೋದರ ಆಗ್ತದೆ ಅಂತ ಇದೇ ಕಾಂಗ್ರೆಸ್ನ ಎಲ್ಲರೂ ಹೇಳ್ತಾ ಇದ್ರು.
ಎಸ್ ಎಸ್,
ಒಂದೇ ಒಂದು ದಂಗೆ ಆಗಲಿಲ್ಲ, ಒಂದೇ ಒಂದು ದಾಳಿ ಆಗಲಿಲ್ಲ, ಈ ದೇಶದ ಯಾವ ಅಲ್ಪಸಂಖ್ಯಾತರಿಗೂ ತೊಂದರೆ ಆಗಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಎಲ್ಲರೂ ನೆಮ್ಮದಿಯಲ್ಲಿದ್ದಾರೆ, ಎಲ್ರಿಗೂ ಸಮಾನವಾಗಿರ್ತಕ್ಕಂಥ ನ್ಯಾಯ ಕೊಡುವ ಕೆಲಸ ಕಾರ್ಯಗಳಾಗಿದ್ದಾವೆ.
ಓಕೆ,
ಹೇಳಿದ್ರೆ ಕಾಂಗ್ರೆಸ್ ಇದನ್ನು ಸೃಷ್ಟಿ ಮಾಡಿತು, ಬಿ ಜೆ ಪಿಯನ್ನು ಅವರಿಂದ ದೂರ ಇಡಲಿಕ್ಕೆ.
ಓಕೆ, ಹ್ಮ್
ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ವಿಚಾರಧಾರೆಯಿಂದ ಇರ್ತಕ್ಕಂಥ ನಮ್ಮದು ಎರಡು ಮೂರು ವಿಷಯಗಳಲ್ಲಿ ಸ್ಪಷ್ಟತೆ ಇದೆ.
ಹ್ಮ್
ಕಾಶ್ಮೀರ ಭಾರತ ಅದನ್ನು ಪರಿಸ್ಥಿತಿ, ಭಯೋತ್ಪಾದನೆ ವಿರುದ್ಧ, ರಾಷ್ಟ್ರೀಯ ವಿಚಾರಧಾರೆಗಳಿಗೆ ಬದ್ಧ.
ಹ್ಮ್ ಓಕೆ, ಹ್ಮ್ ಓಕೆ,
ಇದನ್ನು ಒಪ್ಪು ಎಲ್ಲರೂ ನಮ್ಮವರೇ ಅಂತ ಹೇಳುವಂಥದ್ದು.
ಕೊನೆಯದಾಗಿ Naleen Kumar Kateel ಅವರು ಜನತೆಗೆ ಸಂದೇಶ ಕೊಡುವಂಥದ್ದಿದ್ರೆ?
ನೋಡಿ, ಕಳೆದ ಹ ನಿಮ್ಮ ಆಶೀರ್ವಾದದಿಂದ ಹತ್ತು ವರ್ಷದಲ್ಲಿ ಲೋಕಸಭಾ ಸದಸ್ಯನಾಗಿ, ನಿಮ್ಮೆಲ್ಲ ಆಶೀರ್ವಾದ, ನಿಮ್ಮೆಲ್ಲ ಅನುಗ್ರಹದಿಂದ ನಾನು ನನ್ನ ಪ್ರಾಮಾಣಿಕವಾಗಿರ್ತಕ್ಕಂಥ ಅಭಿವೃದ್ಧಿಯ ಕಾರ್ಯವನ್ನು ಇಲ್ಲಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ.
ಓಕೆ,
ಸಜ್ಜನಿಕೆಯ ರಾಜಕಾರಣವನ್ನು ಮಾಡಿದ್ದೇನೆ.
ಓಕೆ,
ನಿಮ್ಮೆಲ್ಲ ಆಶೀರ್ವಾದದ ಬಲದಲ್ಲಿ ಇವತ್ತು ಈ ಸ್ಥಾನದಲ್ಲಿದ್ದೇನೆ. ಹಾಗಾಗಿ ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ನೀವು ಕೊಟ್ಟ ಆ ಆಶೀರ್ವಾದಕ್ಕೆ ಧಕ್ಕೆ ಬಾರದ ರೀತಿಯಲ್ಲಿ, ಚ್ಯುತಿ ಬಾರದ ರೀತಿಯಲ್ಲಿ ನಾನು ರಾಜಕಾರಣ ಮಾಡಿದ್ದೇನೆ.
ಎಸ್ ಎಸ್ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನಮ್ಮ ಜೊತೆ ಇದ್ದಾರೆ Naleen Kumar Kateel ಅವರು. ಸತತವಾಗಿ ಎರಡು ಸಲ ನಮ್ಮ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿದ್ದಾರೆ. ಅದರಲ್ಲೂ ಕೂಡ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ. ಈ ಹಿಂದೆ ಅವರ ಬೆನ್ನಿಗೆ ಬಿದ್ದಂತಹ ಒಂದು ಭೂತ ಅಂತ ಹೇಳಿದ್ರೆ ಎರಡು ಸಮಸ್ಯೆಗಳು, ಒಂದು ಟೋಲ್ ಗೇಟ್ ಸಮಸ್ಯೆ ಆಗಿರ್ಬೋದು, ಇನ್ನೊಂದು ಪಂಪ್ವೆಲ್ ಸಮಸ್ಯೆ ಆಗಿರ್ಬೋದು. ಯಾಕೆ ತಡ ಆಯಿತು, ಏನ್ ಸಮಸ್ಯೆ ಇದೆ, ಎಲ್ಲದಕ್ಕೂ ಕೂಡ ಸ್ಪಷ್ಟೀಕರಣ ನೀಡಿದ್ದಾರೆ. Thank you sir, thank you so much. ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammakudla ಟ್ವೆಂಟಿ.